ಅದಕ್ಕಿಂತ ಜಾಸ್ತಿ ಉಂಟು. ನಾನು ಕಟ್ಟಿದ ಹಣ ಎಲ್ಲಿ ಉಂಟು ಅಂತ ನಂಗೆ ಗೊತ್ತಿಲ್ಲ ಮಾತ್ರ. ಈಗ ನೋಡುವಾಗ ಇವರಿಗೆ ನೋಡ್ಲಿಕ್ಕೆ ಗೊತ್ತಿಲ್ಲ
ನಮಗೆ ಮತ್ತೆ ನೋಡಲಿಕ್ಕೆ ಗೊತ್ತಿಲ್ಲ, ನಮಗೆ ಓದಲಿಕ್ಕೆ ಗೊತ್ತಿಲ್ಲ,
ಅಲ್ಲೇ ಶಾಲೆಗೆ ಹೋಗ್ಲಿಲ್ಲಲ್ಲ ನಾವು ನಾವು
ನಾಲ್ಕು ಜನಕ್ಕೆ.
ಅವರು ಬರುವ ದಿವಸ ಕೇಳಿ ಅವ್ರ ಹತ್ರ, ನೀವು ಯಾವಾಗ ಬರ್ತೀರಿ ಅವತ್ತು ಹೇಳಿ, ನಾವು ಆ ದಿವಸ ನಾವು ರೆಡಿ ಆಗ್ತೇವೆ.
ಹ್ಮ್
ನಿಮ್ಮ ಸಂಘದವರನ್ನು ಕರೆಸಿ ನಾವು ಕೂಡ ಬರ್ತೇವೆ ಒಟ್ಟಿಗೆ.
ಕರ್ಕೊಂಡು ಬರ್
ನಾವು ಅವರ ಸತ್ತ ಮೇಲೆ ಎಷ್ಟು ಹಣ ಕಟ್ಟಿದೇವಾ ಆ ಹಣವನ್ನು ಮಾತ್ರ ರಿಟರ್ನ್ ಕೊಡುದು.
ಕಟ್ಟಿದ್ದೇವೆ ಅದನ್ನು. ಹಾ, ರಿಟರ್ನ್ ಕೊಡು.
ನಂತರ ಕಟ್ಟಿದ ಹಣ
ಹಾ, ನಂತರ ಕಟ್ಟಿದ್ದೆ.
ಆ ಅದು ಮಾತ್ರ, ಬಾಕಿ ಕೊಡುದಿಲ್ಲ.
ಈಗ ಇಷ್ಟು ಗ್ರೂಪನ್ನು ನಿಲ್ಲಿಸಿದ್ದಾರೆ ಅಂತಲ್ಲ, ನೀವು ಅದರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ವಾ, ಅದ್ರ ಬಗ್ಗೆ ಏನಾದ್ರು ನೀವು ಮಾತಾಡ್ಲಿಲ್ವಾ ಅಂತ ನಾನು ಕೇಳಿದೆ. ಯಾರು ಕಟ್ತೀರ? ಎಲ್ಲ ಕಟ್ತಾ ಇದ್ದಾರಲ್ಲಪ್ಪ, ನೀವು ಕಟ್ಟಿ ನೀವು ಕಟ್ಟಿ ಅಂತ ಹಾಗೆ ಹೇಳಿದ್ರು.
ಧರ್ಮಸ್ಥಳದ ಹಣ ಅಂತ,
ಹಾ, ಅವ್ರು ಹೇಳುದು ಧರ್ಮಸ್ಥಳ ಬೇಕಾದ್ರೆ ನೀವು ಕೇಳಿ, ಬೇಕಾದ್ರೆ ಎಲ್ಲರ
ಧರ್ಮಸ್ಥಳ ದೇವಸ್ಥಾನ ಹುಂಡಿ ಹಣ ಅಂತ ಅವ್ರು ಹೇಳಿ ಅಲ್ಲ.
ಹೇಳಿ.
ಹಾ,
ಹಾ ಸರಿ, ಹಾಗಾದ್ರೆ ನಾವು ಕಟ್ತೇವೆ, ಕಟ್ಬೋದು ಅದು ಆಗಮೆ, ಹೌದಲ್ವಾ? ಅದು ಹೇಳುದಿಲ್ಲ, ನಾವು ಧರ್ಮಸ್ಥಳ ಹಣ ಕೊಡುವುದು ಅಂತ ಹೇಳ್ತಾರೆ.
ನಾನು ಮೊನ್ನೆ ಹೇಳಿದೆ, ನೀವು ಬರೋಡಾ ಬ್ಯಾಂಕ್ ಬರೋಡಾ ಬ್ಯಾಂಕ್ ಅಂತ ಹೇಳಿ ಕೂಗ್ತಾ ಇದ್ರಲ್ಲ, ನಮ್ಗೆ ಅದರ ಅಕೌಂಟ್ ನಂಬರ್ ಕೊಡಿ, ನಾವು ಅದಕ್ಕೆ ಹಾಕ್ತೇವೆ, ಹ ಅಲ್ಲಿಂದನೇ ನೀವು ತೀರಿಸ್ಬೋದಲ್ಲ, ನಮ್ಗೆ ಹಾಗೆ ಕಟ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಸರ್, ನಾವು ಅಲ್ಲಿ ಲಾಂಗ್ ಕಟ್ಲಿಕ್ಕೆ ಲಾಂಗ್ ಕಟ್ಲಿಕ್ಕೆ ಹೋದ್ರೆ ಅಲ್ಲಿ ಸ್ವಲ್ಪ ಬಾಕಿ ಆದ್ರೆ ಇದು ಮಾಡ್ತಿಲ್ಲ, ಎಂತ ಹಣ ಕಟ್ಲಿಕ್ಕೆ ಆಗುದಿಲ್ಲ, ತೆಗೆಯುವುದೇ ಇಲ್ಲ.
ತೆಗೆದು ತೆಗೆದಿಲ್ಲ.
ಅವರನ್ನು ಬೇಕಾದ್ರೆ ಹನ್ನೆರಡು ಗಂಟೆಗೆ ಅವರು ಕಾರ್ ಬರುವಾಗ ಹನ್ನೆರಡು ಗಂಟೆವರೆಗೆ ಇವರನ್ನು ನಿಲ್ಲಿಸ್ತಾರೆ. ಯಾರನ್ನು ಕಟ್ಟ ಹೋದವರನ್ನು ಒಂದನೇ ಆಗಿ.
ಹಣ ಕಟ್ಲಿಕ್ಕೆ ಹೋದವರನ್ನು
ಎರಡನೇ ನಾನು ಒಂದು ಲಕ್ಷ ರೂಪಾಯಿ ತೆಗೆದದ್ದು. ಒಂದು ಲಕ್ಷದಲ್ಲಿ ಇಪ್ಪತ್ತು ಸಾವಿರ ಕಟ್ಟು ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರ ಮೊದಲನೇ ಲೋನಿಗೆ ಅದು ಕಟ್ಟು ಮಾಡಿ ಎಂಬತ್ತು ಸಾವಿರ ಆಗಬೇಕು. ಈಗ ನೋಡ್ತೇನೆ, ಇದರಲ್ಲಿ ನೋಡುವಾಗ ಎಂಬತ್ತೇಳು ಉಂಟು. ನಾನು ಈಗ ಕಟ್ಟಿ ಒಂದು ನಾಲ್ಕು ಐದು ತಿಂಗಳಾಯ್ತು. ಒಂದು ಸಾವಿರ ವಾರಕ್ಕೆ ಒಂದು ಸಾವಿರ,
ವಾರಕ್ಕೆ ಎಷ್ಟು, ವಾರಕ್ಕೆ ಎಷ್ಟು ಕಟ್ಟು? ಒಂದು ಸಾವಿರ. ಎಷ್ಟು ದಿವಸ ಆಯ್ತು ಕಟ್ಟಿ
ತಿಂಗಳಿಗೆ ನಾಲ್ಕು ನಾಲ್ಕು
ತಿಂಗಳಿಗೆ ನಾಲ್ಕು ಸಾವಿರ, ಐದು ತಿಂಗಳಾಯ್ತು.
ನೀವು?
ಐದು ಅಂದ್ರೆ ನಾಲ್ಕೈದು ಇಪ್ಪತ್ತು, ಇಪ್ಪತ್ತು ಸಾವಿರ ಹೋಯ್ತು. ಅಲ್ಲಿ ನೋಡುವಾಗ ಮೊದಲು ಇಪ್ಪತ್ತು ಮಿತಿ ಮಾಡಿದ್ದಾರೆ. ಇಲ್ಲಿ ನೋಡುವಾಗ ಈಗ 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 ಜೀಟ್ ನೋಡ್ತೇನೆ ಅವರು ಅದಕ್ಕಿಂತ ಜಾಸ್ತಿ ಉಂಟು.
ಅಷ್ಟೇ ರಿಸೀಟ್
ನಾನು ಕಟ್ಟಿದ ಹಣ ಎಲ್ಲಿ ಉಂಟು ಅಂತ ನಂಗೆ ಗೊತ್ತಿಲ್ಲ ಮಾತ್ರ. ಈಗ ನೋಡುವಾಗ ಇವರಿಗೆ ನೋಡ್ಲಿಕ್ಕೆ ಗೊತ್ತಿಲ್ಲ
ನಮಗೆ ಮತ್ತೆ ನೋಡಲಿಕ್ಕೆ ಗೊತ್ತಿಲ್ಲ, ನಮಗೆ ಓದಲಿಕ್ಕೆ ಗೊತ್ತಿಲ್ಲ.
ಅಲ್ಲೇ ಶಾಲೆಗೆ ಹೋಗ್ಲಿಲ್ಲಲ್ಲ ನಾವು, ನಾವು
ನಾಲ್ಕು ಜನಕ್ಕೆ.
ನಾನು ಶಾಲೆ
ಈಗ ನೋಡ್ತೇನೆ ಹಣ ಅದರಲ್ಲಿ ಕಟ್ಟಿಗಿಂತ ಜಾಸ್ತಿ ಉಂಟು.
ಸಣ್ಣದರಲ್ಲಿ ಸ್ವಲ್ಪ ಸಮಸ್ಯೆ ಆಯ್ತು.
ನಾನು ಇನ್ನೂ ಸಹ ಕಟ್ಟಲಿಕ್ಕೆ ಉಂಟು ಅಂತ ಹೆಚ್ಚಂಶ ಅದಕ್ಕೆ ಕೊಡ್ಬೇಕಾ ಏನು ಅವರಿಗೆ ನಾವು ಕಟ್ಟಲೇಬೇಕು
ಅಲ್ಲ, ನೀವು ಜೀವಮಾನ ಕಟ್ಟಲೇಬೇಕು. ಆ ಒಂದು ಲಕ್ಷ ರೂಪಾಯಿ ತಗೊಂಡಿದ್ದೀರಾ, ಅದು ಮುಗಿಲಿಕ್ಕಿಲ್ಲ.
ಅಲ್ಲ, ಮುಗಿಲಿಕ್ಕಿಲ್ಲ ಮುಗಿಲಿಕ್ಕಿಲ್ಲ ಮುಗಿಲಿಕ್ಕಿಲ್ಲ, ಅದನ್ನು ನಮ್ಗೆ ಗೊತ್ತಾಗ್ತಾ
ಹೌದು
ಮುಗಿಬೇಕಾದ್ರೆ ಅಲ್ಲಿ ಮುಗಿಬೇಕು.
ಉಂಟು. ಹಾ, ನಮ್ದು ಮುಗಿಬೇಕು. ಈಗ ಇಲ್ಲಿ ಒಬ್ಬ ಇದ್ದ ಜಗ್ಗ ಅಂತ ಹೇಳಿ ಒಬ್ಬಿದ್ದ
ನೋಡಿ.
ಹಾ,
ಅವನು.
ಇನ್ನೊಂದು, ಓ ಅವ ಅವನಿಗೆ ನಿಜವಾಗಿ ಅವನಿಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಪಾ ಪಾಪದವ ಆ ಬೀಡಿ ಕಟ್ಟಿ ಒಂದು ಒಂದು ಸಾವಿರದ ಐವತ್ತು ಕಟ್ಟುದು.
ಹ್ಮ್
ಅವ ಕೂಗ್ತಾ ಅವನ ಮನೆಗೆ ಮೊನ್ನೆ ಒಬ್ರು ಒಂದು ಎರಡು ಕೊಂಜೋಳ ಬರ್ತೀನಿ, ನೀನು ಕುಡ್ದಿದ್ದಿ ಅಂತ, ನೀನು ಕುಡ್ದು ನೀನು ನಿಂಗೆ ನೀನು
ಅಲ್ಲ, ಅವನು ಇಷ್ಟು ಕುಡಿದಾದ್ರೆ ಇವನು ಇಷ್ಟು ಕಂತು ಕಟ್ತಾ ಇದ್ನಾ?
ಅದಕ್ಕೊಂದು ಹೋಗಿದ್ದು
ಇವನು ಒಂದು ರೂಪಾಯಿ ಬಾಕಿ ಇಲ್ಲ, ಹಣ ಕಟ್ತಾನೆ.
ಬಾಕಿ ಇಲ್ಲ ಬಾಕಿ ಇಲ್ಲ ಅವನಿಗೆ.
ಬೀಡಿ ಕಟ್ಟಿ ಆದ್ರೂ ಏನಾದ್ರು ಮಾಡಿ ಹಣ ಕಟ್ಟುವುದು ಕಟ್ತಾನೆ.
ಹಾಗೇನಿಲ್ಲ.
ಮಾತಾಡ ತುಳುಟು ಮಾತಾಡಲಿ, ತುಳುಟು ಮಾತಾಡಲಿ ಹ್ಮ್ ಹಾಂ ಇಲ್ಲ ಮೊನ್ನೆ ಅಂತೇನೆ ನಂಗೆ
ತುಳು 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 ಮಾತಾಡಲಿ.
ನಮಗೆ ಸಮಸ್ಯೆ ಆದರೆ ತುಂಬ ಉಂಟು. ಮಕ್ಕಳು ಚಿಕ್ಕ ಚಿಕ್ಕ, ತಾಯಿ ಹುಷಾರಿಲ್ಲ, ಮತ್ತು ನಮಗೆ ಒಂದು ಸೈಡ್ ಇಲ್ಲ ಅಂತ ಹಾಗೆ ಆಗಿದ್ದು.
ಇವರಿಗೆ ಸಹ ಇವರ ಇದಾಗಿದೆ.
ಹಾಂ, ಹಾಗೆ ಭಾರಿ ಸಾಲ ಉಂಟು ತುಂಬ.
ನಿಮ್ಮ ಎಷ್ಟು ಲೋನ್ ಉಂಟು?
ನಮ್ಮ ಲೋನು ಐದು ಸಾವಿರ ಅಂಗಡಿಗೆ ತೆಗೆದಿದ್ದೇನೆ,
ಐದು ಲಕ್ಷ.
ಹ್ಮ್, ಐದು ಲಕ್ಷ ಧರ್ಮಸ್ಥಳದಲ್ಲಿ
ಮತ್ತು ಐ ಐದು ಲಕ್ಷ
ಹೌದು.
ಐದು ಸಾವಿರದ ನೂರ ಐವತ್ತು.
ಧರ್ಮಸ್ಥಳ ಐದು ಸಾವಿರದ ನೂರೈವತ್ತು.
ವಾರಕ್ಕೆ ಕಟ್ತೀರಿ.
ಹಾಂ, ಈಗ ತಾವ ತಾಪತ್ರೆ ಇಲ್ಲ, ಭಾರಿ ಕಮ್ಮಿ ಉಂಟು.
ನಿಮ್ಗೆ ನಿಮ್ಮ ಶಾಪಲ್ಲಿ ವ್ಯಾಪಾರ ಉಂಟಾ ನಿಮ್ಗೆ?
ಹಾಗೆ
ಮತ್ತೆ ನೀವು ಹಣ ಹಣ ಲೋನ್ ಕಟ್ಲಿಕ್ಕೆ ಏನ್ ಮಾಡ್ತೀರಾ?
ಬಂಗಾರ ಎಲ್ಲ ಬ್ಯಾಂಕ್, ಬಂಗಾರ ಎಲ್ಲ ಬ್ಯಾಂಕಿನ ಇಟ್ಟು
ಅದೇ ಸಾಲ ಆಯಿತು ಬ್ಯಾಂಕ್ ಬ್ಯಾಂಕ್.
ಬಂಗ
ಮೈಕಾರೆ.
ಹ್ಞೂ
ಇದೇ ಚಿನ್ನ ಎಲ್ಲ ಬ್ಯಾಂಕಲ್ಲಿ ಇಟ್ಟು ಈಗ ಸಾಲ ಹಾಗೆ.
ಬ್ಯಾಂಕಲ್ಲಿ ಲೋನ್ ಲೋನ್ ಎಲ್ಲ ಕಟ್ಟಿದ್ದೀನಿ. ಮತ್ತು ತಾಯಿಗೆ ಹುಷಾರಿಲ್ಲ, ಹಾಗೆ ತುಂಬ ಖರ್ಚುಂಟು.
ಹಾ, ಹೌದಾ?
ಮನೆ ಇಲ್ಲ, ಕುತ್ಕೊಳ್ಳಿಕ್ಕೆ ಸಮಗಟ್ಟು ಮನೆ ಇಲ್ಲ.
ಅಂಗಡಿಗೆ ಗಿರಾಕಿ ಉಂಟು ಒಂದು ಕೊಡಲಿಕ್ಕೆ, ಇದು ಸಾಲ ಎಲ್ಲ
ಹ್ಮ್ ಹಾ
ತೀರ್ಸಲಿಕ್ಕೋಸ್ಕರ
ಇಲ್ಲ, ಇವರು ಸಾಲ ತೀರಿಸಿಗೋಸ್ಕರನೇ ಒಂದು ಅಂಗಡಿಯನ್ನು ಈಗ ಸೇಲ್ ಮಾಡ್ತಿದ್ದಾರೆ.
ಶೇಲ್ ಮಾಡ್ತಾರೆ.
ಮಾಡ್ತಾರೆ.
ಹಾ, ಮತ್ತೆ ಮನೆ ಇರುವುದು, ಮನೆ ಸಹ ಅಂಗಡಿ ಒಟ್ಟಿಗೆ ಇರುವುದು,
ಹಾ
ಮನೆ ಇಲ್ಲ ಇಲ್ಲಿ,
ಅದನ್ನೇ ಸೇಲ್ ಮಾಡ್ತೇನೆ ನಾನು. ಅಂದ್ರೆ ಒಟ್ಟಿಗೆ ಒಮ್ಮೆ ಸಾಲ ಕ್ಲಿಯರ್ ಆಗ್ಲಿ ಅಂತೇಳಿ.
ಮತ್ತೆ ಮನೆ ಸಹ ಇಲ್ಲ,
ಅಂದ್ರೆ ಅಷ್ಟು ಟಾರ್ಚರ್ ಕೊಡ್ತಾರೆ ಅವರು.
ಹ್ಮ್
ಮತ್ತೆ ಮನೆ.
ಅವರು ಅಷ್ಟು ಟಾರ್ಚರ್ ಕೊಡುವುದರಿಂದ ಇಂದ ಇವರಿಗೆ ಸಮಸ್ಯೆ ಆಗಿ ಈಗ ನಾವು ಅಂಗಡಿಯನ್ನು ಕೊಟ್ಟು ಹೇಗಾದ್ರೂ ಮಾಡಿ ಒಂದು ಸಾಲವನ್ನು ತೀರಿಸಿಬಿಡೋಣ ಅಂತೇಳಿ ಈಗ ಆ ಸ್ಥಿತಿಯಲ್ಲಿ ಇದ್ದಾರೆ ಇವರು.
ಹೌದಾ?
ಹ್ಞೂ ನಾವು
ಇಲ್ಲ, ಅಂಗಡಿ ಕೊಡ್ಬೇಡಿ.
ಅಂಗಡಿ ಕೊಡಬೇಡಿ ನೀವು.
ನೋಡಿ, ಧರ್ಮಸ್ಥಳ ಸ್ವಸಹಾಯ ಸಂಘದ ಮೇಲೆ ಕೇಸ್ ಇದೆ. ಅವ್ರದ್ದು ಆರ್ ಬಿ ಐ ಪರ್ಮಿಷನ್ ಇಲ್ಲ, ಯಾವುದೇ ಡಾಕ್ಯುಮೆಂಟ್ ಇಲ್ಲ.
ಹ್ಞೂ
ಅವ್ರು ಮಾಡ್ತಾ ಇರೋದು ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ಅಂತ ಹೇಳ್ತಾರೆ.
ಹ್ಞೂ
ಯಾವುದೇ ಡಾಕ್ಯುಮೆಂಟ್ ಇಲ್ಲ. ಅವ್ರು ಸರಿ ಇದ್ರೆ ಅವರು ಸರಿ ಇದ್ದಾರೆ ಅಂತ ಕೋರ್ಟ್ ತೀರ್ಪು ಬರ್ಬೇಕಲ್ಲ.
ಹೌದು ಹೌದು ಹೌದು.
ಅಲ್ಲಿ ತನಕ ನೀವು ಕಟ್ಟುದು ಬೇಡ.
ಹ್ಞೂ
ನೀವು ಅಂಗಡಿ ಮುಂದುವರ್ಸ್ಕೊಂಡು ಹೋಗಿ ಆ, ನಿಮ್ಮ ಜೀವನ ನೋಡ್ಕೊಳ್ಳಿ. ನೀವು ಕಟ್ಟುದು ಬೇಡ. ಇಲ್ಲಿ ತನಕ ಕಟ್ಟಿದ್ದೆ ಜಾಸ್ತಿ ಆಗಿದೆ. ನೀವು ಕಟ್ಟಿದ್ದಕ್ಕೆ ಲೆಕ್ಕ ತೋ ಕೊಡ್ಲಿ ಅವರು, ಪ್ರತಿಯೊಂದಕ್ಕೂ ಲೆಕ್ಕ ಕೊಡ್ಲಿ. ಅವರು ಸರಿ ಇದ್ರೆ ಮತ್ತೆ ನೋಡುವ.
ನಾವು ಐದು ಸಾವಿರದ ಐದು ಸಾವಿರದ ಮುನ್ನೂರ ಐವತ್ತು ವಾರಕ್ಕೆ.
ಅದೇ ಈಗ ಏನೊಂದು
ಐದು ಸಾವಿರ ನೋಡಿ, ನಾನು ಪುಸ್ತಕವನ್ನು ನಾನು ತಗೊಂಡು ಹೋಗ್ತೇನೆ. ಅದು ನನಗೆ ಅದು ಲೆಕ್ಕ ಮಾಡಿ ಏನು ಅಂತ ನೋಡ್ತೇನೆ.
ಹ್ಞೂ ನೀವು ತಗೊಂಡೋಗಿ.
ಹಾ
ನೋಡಿ, ನಿಮಗೆ ಪುಸ್ತಕ ಕೊಡ್ತೇನೆ. ಈಗ ನಾನು ತಗೊಂಡು ಹೋಗ್ತೇನೆ, ಹೋಗುವಾಗ ನಾಲ್ದು ಕೊಡ್ತೇನೆ, ಲೆಕ್ಕ ಮಾಡಿ.
ಹಾ ಅದೇ ಈಗ ಏನೊಂದು ಇನ್ನೊಂದು ಸ್ವಲ್ಪ ಹಾ ಅದೇ.
ಕೇಳಿದ್ರೆ ನಾನು ತಗೊಂಡು ಹೋಗಿದ್ದೇನೆ ಅಂತ ಹೇಳಿ, ಆಯ್ತಾ?
ಇಲ್ಲ. ಹೆದರಬೇಡಿ.
ಹ್ಮ್.
ನಿಮ್ಮ ಆಧಾರ್ ಕಾರ್ಡ್ ಆಗ್ಲಿ, ಪಾನ್ ಕಾರ್ಡ್ ಆಗ್ಲಿ, ರೇಷನ್ ಕಾರ್ಡ್ ಆಗ್ಲಿ, ನಿಮ್ಮ ಮನೆ ಆಗ್ಲಿ, ಏನು ಆಗುದಿಲ್ಲ. ಎಂಟು ತಿಂಗಳಿಂದ ಇಲ್ಲಿವರೆಗೂ ಯಾರ ಮೇಲೆ ಕೂಡ ಕೇಸ್ ಆಗ್ಲಿಲ್ಲ, ಯಾರ ಮನೆ ಕೂಡ ಜಪ್ತಿ ಮಾಡ್ಲಿಲ್ಲ, ಯಾರ ಆಧಾರ್ ಪಾನ್ ಆಧಾರ್ ಕಾರ್ಡ್.
ಅಲ್ಲ, ಅವ್ರು ಹೇಳ್ತಾರಲ್ಲ, ನೀವು ಮನೆ ಬೇಕಾದ್ರೆ ಯಾರಿಗಾದ್ರೂ ಬೇರೆಯವರಿಗೆ ಕೊಡಿ, ನಮ್ಮ ಹಣವನ್ನು ತೀರಿಸಿ ತೀರಿಸಿ ಅಂತ.
ಅಲ್ಲ, ನಾವು ಕೊಡುದಿಲ್ಲ, ನೀವು ನಮ್ಮೆ ಅಲ್ಲಲ್ಲ.
ಹಾ ನೋಡಿ, ಮಕ್ಕಳನ್ನು ಮಾರಿ ಹಣ ಕಟ್ಟಲಿಕ್ಕೆ ಹೇಳಿದ್ದಾರೆ.
ಅಲ್ಲ, ಹಾಗೆ ಹೇಳ್ತಾರೆ ಅವರು. ನಾನು ಹೇಳಿದೆ, ನನ್ನ ಮೂರು ಮಕ್ಕಳಿದ್ದಾರೆ, ನನ್ಗೆ ಸ್ವಲ್ಪ ಕಷ್ಟ ಉಂಟು, ಒಂದು ವಾರ ರಿಯಾಯಿತಿ ಮಾಡಿ ಅಂತ.
ಹಾ, ಅಲ್ಲಲ್ಲ, ಅಲ್ಲಿ ಸಂಸ್ಥೆ ಉಂಟಲ್ಲ,
ನೀವು ಹಾಗೆ ಹೇಳಿದಾಗುದಿಲ್ಲ, ನಿಮ್ಗೆ ಮಕ್ಕಳು ಮಾಡುವಾಗ ಗೊತ್ತಾಗುದಿಲ್ವಾ ಅಂತ ಹೇಳ್ತಾರೆ.
ಮಕ್ಕಳು ಮಾಡ ಅವರಿಗೆ ಕೇ ಅವರ ಹತ್ರ ಕೇಳಿ ಮಕ್ಕಳು ಮಾಡೋದಾ?
ಅವ್ರ ಹತ್ರ ಕೇಳಿ ನಾವು ಮಕ್ಕಳು ಮಾಡ್ಲಿಕ್ಕೆ ಆಗ್ತದಾ? ಮತ್ತೆ ಹೇಳ್ತಾರೆ ಮನೆ ಮಾರಿ ಕಟ್ಟಿ ನೀವು.
ಅಲ್ಲ, ಮರೆ ಮಾರಿ ಅಲ್ಲ
ನಮ್ಮ ಮನೆ ಮಾಡ್ಲಿಕ್ಕೆ ನಾವು ಕೂತ್ಕೊಳ್ಳುದು ಎಲ್ಲಿ?
ಅಲ್ಲ, ಒಂದು ಕಡೆಯಲ್ಲಿ ಒಂದು ಸೇವಾ ಪ್ರತಿನಿ ಸೇವಾ ನಿರತೆ ಬಂದು ಮನೆಯಲ್ಲಿ ಕೂತ್ಕೊಂಡು ಹಣ ಕೊಡು ಅಂತ ಕೇಳುವಾಗ ಅವರು ನನ್ನ ಹತ್ರ ಹಣ ಇಲ್ಲ, ಇಲ್ಲದ ನೀನು ಸಾಯ್ತೇನೆ, ಆ ನೀನು ಸಾಯಿ, ನನ್ನ ಎದುರಲ್ಲಿ ಸಾಯಿ.
ಹ
ಅವನ ಎದ್ ಆ ಸೇವಾ ಪ್ರತಿನಿಧಿ ಎದುರುಗಡೆನೆ ಹಗ್ಗ ತಕೊಂಡು ಸತ್ತಿದ್ದಾರೆ ಅವ್ರು ಎದುರೆದುರಲ್ಲಿ.
ಹೌದು. ಹ್ಮ್
ಹಾಗಾದ್ರೆ ಯಾವ ಎಂತ ಕಟ್
ಶೃಂಗೇರಿಯಲ್ಲಿ ಶೃಂಗೇರಿಯಲ್ಲಿ ನಡೆದ ಘಟನೆ ಇವತ್ತು ಬೆಳಿಗ್ಗೆ ವಿಡಿಯೋ ಹಾಕಿದ್ದೀನಿ.
ಎಂತ ಕಟುಕರ ಲೆಕ್ಕ ಹಾಕಿ,
ಅವರ ಮನೆಯವರು ಅಲ್ಲಿ ಹೋಗಿದ್ದೇವೆ ನಾವು.
ಹ್ಮ್ ಅದೇ ಹಾಗೆ ಮಾಡ್ತಾರೆ ಅವರು, ಟಾರ್ಚರ್ ಮಾಡೋ ರೀತಿಯಲ್ಲಿ.
ಎಂತ ಕಟುಕರಾಗಿರ್ಬೇಕು. ಹ? ಅದೇ ಮನೆ ಅವರ ಮನೆಯಲ್ಲಿ ಇದೇ ಪರಿಸ್ಥಿತಿ ಬರ್ತಿದ್ರೆ ಅವ್ರು ಏನು ಮಾಡ್ಬೋದು?
ಅಂದ್ರೆ ಒಂದು ಒಂದು ಹತ್ತು ಜನ ಇರುವಾಗ ಬೇಡದೆಲ್ಲ ಬೈತಾರೆ. ಬೈಯುವಾಗ ನಮ್ಗೆ ಸ್ವಲ್ಪ ಮರ್ಯಾದೆ ಅಂತ ಹೇಳಿ ಒಂದು ಸ್ವಲ್ಪ ಆದ್ರೂ ಇರ್ತದಲ್ಲ, ದುಡ್ದು
ನೀವು
ಮರ್ಯಾದೆಯಲ್ಲಿ ಆಲೋಚನೆ
ತಿನ್ನೋರಾದ್ರೆ.
ನೀವುಂಟಲ್ಲ ನೀವುಂಟಲ್ಲ ಇದರ ಬಗ್ಗೆ ಯಾರು ಕೂಡ ನಿಮ್ಮ ಹತ್ರ ಹೇಳೋದೊಂದೇ, ನೀವು ಯಾರು ಕೂಡ ಇದರ ಬಗ್ಗೆ ಟೆನ್ಷನ್ ತೆಗಿಬೇಡಿ, ಹೆದರಬೇಡಿ.
ಮಾಡಬೇಡಿ, ಅದನ್ನೆಲ್ಲ ನೋಡ್ಬೇಡಿ.
ನಿಮ್ಗೆ ಏನಿದ್ರು ಕಾಲ್ ಮಾಡಿ ನಿಮಗೆ, ನಾವು ನಿಮ್ಗೆ ಯಾವತ್ತೂ ನಿಮ್ಮೊಟ್ಟಿಗೆ ಇದ್ದೇವೆ ಗೊತ್ತಾ.
ಹೌದು.
ನಿಮ್ಮ ಮನೆಗೆ ಯಾರಾದರೂ ಬಂದ್ರೆ, ಅವರು ಬಂದ್ರೆ ನೀವು ಕೇಳಬೇಕಾದ ಒಂದೇ, ನೀವು ಪರ್ಮಿ ನಮ್ಮ ಮನೆಗೆ ಬರ್ಲಿ ಪರ್ಮಿಷನ್ ಲೆಟರ್ ತಗೊಂಬಂದಿದ್ದೀರಾ.
ಹ
ನಿಮ್ಮ ಮನೆಗೆ ಬರ್ಬೇಕಾದ್ರೆ ಒಂದು ಇದು ಸಿವಿಲ್ ಮ್ಯಾಟ್ರ್, ಸಿವಿಲ್ ಮ್ಯಾಟ್ರಿಗೆ ನಿಮ್ಮ ಮನೆಗೆ ಬರ್ಬೇಕಾದ್ರೆ ಅವ್ರು ಲೆಟರ್ ತಗೊಂಬರ್ಬೇಕು, ಕೋರ್ಟ್ ನೋಟಿಸ್.
ಇಲ್ಲ, ಬರ್ಲಿ ಅವರು, ಫೋನ್ ಮಾಡಿ ಬರ್ಲಿ.
ಹಾ,
ಹ
ಒಂದು ವಾರಕ್ಕಿಂತ ಮುಂಚೆ ಫೋನ್ ಮಾಡಿ ಬರ್ಲಿ, ನಾವು ಕೂಡ ಬರ್ತೇವೆ.
ಆಯ್ತು ಆಯ್ತು,
ಕರೀರಿ.
ಮುಂದೆ ನಿಂತು ಮಾತಾಡುವ.
ಹಾ,
ಮಾತಾಡು, ಆಯ್ತು.
ಅವರಿಗೆ ತಾಕತ್ತಿದ್ರೆ ಮುಂದೆ ಬಂದು ಮಾತಾಡ್ಲಿ, ಅವರು ನಮ್ಮ ಮುಂದೆ ಮಾತಾಡ್ಲಿ.
ಅವ್ರು ಬರುವ ದಿವಸ ಕೇಳಿ ಅವ್ರ ಹತ್ರ, ನೀವು ಯಾವಾಗ ಬರ್ತೀರಿ ಅವತ್ತು ಹೇಳಿ, ನಾವು ಆ ದಿವಸ ನಾವು ರೆಡಿ ಆಗ್ತೇವೆ.
ಹ್ಮ್
ನಿಮ್ಮ ಸಂಘದವರನ್ನು ಕರೆಸಿ ನಾವು ಕೂಡ ಬರ್ತೇವೆ ಒಟ್ಟಿಗೆ.
ಕರ್ಕೊಂಡು ಬರ್ಲಿ.
ಹೌದು,
ಎಲ್ ಎಚ್ ಮಂಜುನಾಥರನ್ನೇ ಕರ್ಕೊಂಡು ಬನ್ನಿ, ನಾವು ಡೈರೆಕ್ಟ್ ಆಗಿ ಹೇಳ್ತೇವೆ.
ನಾವು ಡಾಕ್ಯುಮೆಂಟ್ ಹಾ
ಎಲ್ ಎಚ್ ಮಂಜುನಾಥರ ಮುಂದೆನೆ ನಾನು ಮಾತಾಡ್ತೇನೆ.
ಹಾ ಡಾಕ್ಯುಮೆಂಟ್ ನಮ್ಮ ಹತ್ರ
ಆಯ್ತು
ತೋರಿಸ್ಲಿ
ಡಾಕ್ಯುಮೆಂಟ್ ಉಂಟು, ನಾವು ಡಾಕ್ಯುಮೆಂಟ್ ಇಡ್ತೇವೆ, ಅವರು ಕೂಡ ಡಾಕ್ಯುಮೆಂಟ್ ಇಡ್ಲಿ, ನಮ್ಮ ಹತ್ರ ಪ್ರೂಫ್ ಉಂಟು ಅಂತ ಹೇಳಿ. ನಮ್ಮ ಹತ್ರ ಅವ್ರ ಹತ್ರ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಪ್ರೂಫ್ ಉಂಟು.
ನೋಡಿ, ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಯಾವುದೇ ಆಲೋಚನೆ ಮಾಡಬೇಡಿ. ಯಾಕಂದ್ರೆ ನಾವು ಓಡಿ ಓಡಿ ಬಂದಿದ್ದು ಈ ತರ ಆಗ್ಬಾರ್ದು, ಇನ್ನು ಮುಂದೆ ಆಗ್ಬಾರ್ದು. ಈಗ ತುಂಬಾ ಆಗ್ತಾ ಇದೆ, ಎಲ್ಲ ಕಡೆ ನಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು ಹೌದೌದು ಹೌದು ಹೌದು
ನೋಡಿ, ಇವತ್ತು ಕೂಡ ಒಂದು ಇಪ್ಪತ್ತು ಕಡೆ ಕರ್ತಿದ್ದಾರೆ, ನಿಮ್ಗೆ ಓಡ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ನೋಡಿ, ಅವರು ಕೂಡ ಒಂದು ದಿವಸ ರಜೆ ಮಾಡಿ ಅವರು ಕೂಡ ಕೆಲಸ ಮಾಡಿದ್ರೆ ಊಟ.
ಹೌದು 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 ನಮ್ಮ ಹಾ ಹೌದು ಹೌದು
ಅವರ ಮನೆ ನೀವು ವಿಡಿಯೋ ನೋಡಿರ್ಬೋದು ಹೇಗಿದ್ದಾರೆ ಅಂತ. ನಾನು ಕೂಡ ಅಷ್ಟೇ, ನನ್ನ ಬೈಕ್ ಸರಿ ಇಲ್ಲ ಅಂತ ನಾನೀಗ ಕೆಳಗಡೆ ಅರ್ಧ ಗಂಟೆಯಲ್ಲಿ ಬರುವಾಗ ಒಂದು ಗಂಟೆ ಆಗಿದೆ ಬರುವಾಗ.
ಹಾ ಹೌದು
ನಿಮ್ಮ ಟೈಮ್ಗೆ ನಮ್ಗೆ ರೀಚ್ ಆಗ್ಲಿಕ್ಕೆ ಕಷ್ಟ ಆಗ್ತದೆ.
ನೋಡಿ, ಎಲ್ಲರೂ ಬಡವರೇ ಇದನ್ನ ಇರುವುದು.
ಯಾಕಂದ್ರೆ ಹೇಳಿ
ಹೌದೌದು ಸಮಸ್ಯೆ ಇರ್ತದೆ.
ನಾನು ಕೂಡ ಸ್ವಸಹಾಯ ಸಂಘದಲ್ಲಿ ನಾನು ಕೂಡ ಸ್ವಸಹಾಯ ಸಂಘದಲ್ಲಿ ಲೋನ್ ಮಾಡಿದೆ.
ಹೌದು ಹೌದು ಹೌದೌದು
ಎಲ್ಲ ಬಡವರೇ ಇರುವುದು, ದೊಡ್ಡವರು ಶ್ರೀಮಂತವರಿಗೆ ಲೋನ್ ಬೇಡ.
ಹೌದೌದು
ಹಾ, ಅವರಿಗೆ ಕೋಟಿ ಕೋಟಿ ದೊಡ್ಡ ಕೊಡ್ತಾರೆ, ಅದು ಅದು ಮನ್ನಾ ಆಗ್ತದೆ, ಅದು ಕಟ್ಲಿಲ್ಲ ಅಂದ್ರೆ
ಹೌದು ಹೌದು.
ಅವ್ರದ್ದು ಬ್ಲ್ಯಾಕ್, ಅವ್ರ ಹತ್ರ ಬ್ಲ್ಯಾಕ್ ಮನಿ ಉಂಟು, ನಮ್ಮ ಹತ್ರ
ಆಗ್ತದೆ.
ಬ್ಲಾಕ್ ಮನಿ ನಮ್ಮ ಹತ್ರ ಬ್ಲಾಕ್ ಮನಿ ಏನಿಲ್ಲ.
ಬ್ಲ್ಯಾಕ್ ಮನಿ ಬಿಟ್ಟು ಯಾವ್ದು ಹಣ ಇಲ್ಲ.
ನಾವು ದುಡಿಬೇಕಾದ್ರೆ
ನಮ್ ಬ್ಲಾಕ್ ಮನಿಗಿಂತ ನಮ್ಗೆ ಊಟ ಮಾಡೋದೇ ಕಷ್ಟದಲ್ಲಿದ್ದೇವೆ.
ನೀವು ನಿಮ್ಮ ಹತ್ರ ಕೂಡ ಹೇಳುದು, ನೀವು ನಿಮ್ಮ ಶಾಪ್ ಅನ್ನು ನೀವು ಮಾರುವುದು ಬೇಡ, ಅದು ಇರ್ಲಿ, ನೀವು ಹಣ ಕಟ್ಟಬೇಡಿ.
ಸೇಲ್ ಮಾಡ್ಬೇಡಿ,
ನೀವು ಬಂದ್ರೆ ನಿಮ್ಮ ಶಾಪಿಗೆ ಬಂದ್ರೆ ನೀವು ಅವ್ರ ಅವ್ರ ಹತ್ರ ಹೇಳ್ಬೇಕು, ನೀವು ಇವತ್ತು ಬೇಡ, ಇನ್ನೊಂದು ದಿವಸ ಬನ್ನಿ, ನೀವು ಯಾವಾಗ ಬರ್ತೀರ ನಂಗೆ ಹೇಳಿ, ನಾವು ನಮ್ಮನ್ನು ಅವತ್ತು ಕರೆಯಿರಿ, ಅವರನ್ನು ಕೂಡ ಕರೆಸಿ.
ವಿಡಿಯೋ ಮಾಡಿ, ಕ್ಯಾಮರಾ ಇಟ್ಕೊಳ್ಳಿ, ನೀವೇನು ಬೈಲಿಕ್ಕೆ ಹೋಗ್ಬೇಡಿ. ಅವ್ರು ಏನು ಬೈದ್ರು ಸುಮ್ಮನೆ ಕೇಳಿ ಅಷ್ಟೇ.
ನೀವೆಲ್ಲಿ ನನ್ನ ಹತ್ರ ಹಣ ಇಲ್ಲ, ನಾನು ಕಟ್ಟುದಿಲ್ಲ, ನಂಗೆ ಡಾಕ್ಯುಮೆಂಟ್ ಬೇಕು, ಕ್ಲಿಯರೆನ್ಸ್ ಬೇಕು ಅಂತ ಹೇಳಿ ಎಷ್ಟು ಹೇಳಿ. ಮತ್ತೆ ಜಾಸ್ತಿ ಟಾರ್ಚರ್ ಕೊಟ್ಟರೆ ಡೈರೆಕ್ಟ್ ಆಗಿ ನೀವು ಒನ್ ಒನ್ ಟೂಗೆ ಕಾಲ್ ಮಾಡಿ, ಮತ್ತೆ ಏನಾಗ್ತದೆ ಮತ್ತೆ ನೋಡುವ, ಸರಿಯಾ? ಏನಿದ್ರು ನಮಗೆ ಕಾಲ್ ಮಾಡಿ, ಸರಿಯಾ?
ಆಯ್ತು
ಆಯ್ತು
ಅವರು ಬರುವಾಗ ಕೂಡ ಅವರು ಬಂದ್ರೆ ನಿಮ್ಗೆ ಟಾರ್ಚರ್ ಕೊಟ್ಟರೆ ಅವಾಗ ನನಗೆ ಕಾಲ್ ಮಾಡಿ, ನಾನು ಮಾತಾಡ್ತೇನೆ.
ಆಯ್ತು.
ಅವರು ನನ್ನ ನನಗೆ ಕಾಲ್ ಮಾಡಿ ಅವರಿಗೆ ಕೊಡಿ, ನಾನು ಮಾತಾಡ್ತೇನೆ. ಹಾಂ, ನಾನು ಕಾಲ್ ಯಾವತ್ತೂ ಕಾಲ್ ಮಾಡಿ ನಾನು ರಿಸೀವ್ ಮಾಡ್ತೇನೆ.
ಆಯ್ತು.
ಹಾಂ, ಎಲ್ಲಿಯಾದ್ರೂ ಬ್ಯುಸಿ ಇದ್ದರೆ ರಿಟರ್ನ್ ನಾನು ಕಾಲ್ ಮಾಡ್ತೇನೆ, ಗೊತ್ತಾಯ್ತಾ?
ಹೌದು ಕಷ್ಟ. ಹಾ
ನನ್ನ ನಂಬರ್ ತಗೊಳ್ಳಿ, ಎಲ್ಲರೂ ತಗೊಳ್ಳಿ, ನನಗೆ ಕಾಲ್ ಮಾಡಿ, ನಾನಿದ್ದೆ ನಿಮ್ಮೊಟ್ಟಿಗೆ. ನಾವಲ್ಲ, ನಿಮ್ಮೊಟ್ಟಿಗೆ ಕಡಿಮೆ ಏಳು ಲಕ್ಷ ಜನ ನಿಮ್ಮೊಟ್ಟಿಗೆ ಇದ್ದಾರೆ ಅಂತ ಲೆಕ್ಕ ಮಾಡಿ. ನಾನು ನಾವು ಇಬ್ಬರಲ್ಲ,
ಹೌದು
ಹ್ಞೂ ಹ್ಞೂ
ಏಳು ಲಕ್ಷ ಜನ ಇದ್ದಾರೆ,
ಎಲ್ಲ ಟೀಮ್ ಇದೆ ನಮ್ಮ.
ಏಳು ಲಕ್ಷ
ಗೊತ್ತಾಯ್ತಾ? ಒಬ್ಬರಲ್ಲ, ನಿಮ್ಮನ್ನು ಮಾತ್ರ ಬಿಡುವುದಿಲ್ಲ.
ಹೌದು.
ನಾವೀಗ ಯಾಕಂದ್ರೆ ನಮ್ಮ ಎಲ್ಲರನ್ನು ನಾವು ಒಳ್ಳೇದ ಮಾಡ್ಬೇಕು, ಎಲ್ಲ ಒಳ್ಳೆ ದಾರಿಯಲ್ಲಿ ನಡಿಬೇಕಂತ ಹೇಳಿ ನಾವು, ನೀವು ಕಟ್ಟುವಂತ ಹಣದಲ್ಲಿ ನಿಮ್ಗೆ ಉಳಿದ್ರೆ ನೀವೇನು ಮಾಡ್ಬೇಕಂದ್ರೆ ಇವತ್ತಿನಿಂದ ನೀವೊಂದು ಇದು ಮಾಡ್ಬೇಕು, ನೀವು ಅರ್ಧ ಹಣವನ್ನು ನೀವು ಮಕ್ಕಳಿಗೋಸ್ಕರ ತೆಗೆದಿಡ್ಬೇಕು, ಅರ್ಧ ಹಣ ಅಲ್ಲ, ಇನ್ನಿಂದ ಇವತ್ತಿಂದ ಸ್ಟಾರ್ಟ್ ಮಾಡ್ಬೇಕು.
ಅದು ಈಗ ಇಷ್ಟೊಳಗೆ ನಾವು ಏನು ತೆಗ್ದು ತೆಗೆದಿಡ್ಲಿಕ್ಕೆ ನಮ್ಗೆ. ಹ್ಮ್
ಸೊಸೈದಕ್ಕೆ ಕಟ್ಟೋದನ್ನು ಬಿಟ್ಟು ಬಿಡಿ, ನೀವು ಬೇರೆ ಒಂದು ಹಣವನ್ನು
ಹ್ಮ್
ನೀವು ಎಸ್ ಬಿ I bank ನಲ್ಲಿ ಸ್ವಸಹಾಯ ಸಂಘ ಮಾಡ್ಲಿಕ್ಕೆ ಆಗ್ತದೆ.
ಹಾ
ಹತ್ತು ಪರ್ಸೆಂಟ್ ಅಲ್ಲಿ ನಿಮ್ಗೆ ತಿಂಗಳಿಗೆ ಒಮ್ಮೆ ಕಟ್ಟುವ ಹಾಗೆ ಶ್ರೀಶಕ್ತಿ ನಿಮ್ಗೆ ಗೊತ್ತಿದೆ ಅಲ್ಲ, ಅದೇ ತರ ಲೋನ್ ಕೊಡ್ತಾರೆ.
ಹಾ ಹೌದೌದು ಶ್ರೀ ಸರ್.
ನನ್ನನ್ನು ಕರೀ, ನಾನು ಬರ್ತೇನೆ, ಅದಕ್ಕೆ ಮಾತಾಡ್ತೇನೆ.
ಸ್ಟಾರ್ಟ್ ಮಾಡಿ,
ಆಯ್ತು
ಅಲ್ಲ, ಬ್ಯಾಂಕಲ್ಲಿ ಮಾತಾಡ್ಲಿಕ್ಕೆ ನಾನು ಬರ್ತೇನೆ,
ಅದರಲ್ಲಿ ಸ್ಟಾರ್ಟ್ ಮಾಡಿ, ಇವತ್ತಿಂದ ಅದರಲ್ಲಿ ಸಂಘ
ಆಯ್ತು.
ನೀವೆಲ್ಲರೂ ಸೇರಿ ಒಂದು ಹತ್ತು ಜನ ಸೇರಿ
ಮಾಡಿ,
ಹ್ಮ್
ಅಲ್ಲಿ ಹೋಗಿ ಮಾತಾಡಿ. ಮಾತಾಡ್ಲಿಕ್ಕೆ ಬೇಕಾದ್ರೆ ನಾನು ಬರ್ತೇನೆ ಒಟ್ಟಿಗೆ ನಿಮ್ಮೊಟ್ಟಿಗೆ.
ಆಯ್ತು ಆಯ್ತು.
ಉಳಿತಾಯ ಸ್ಟಾರ್ಟ್ ಮಾಡಿ. ಒಂದು ಆರು ತಿಂಗಳ ನಂತರ ನಿಮ್ಗೆ ಅಲ್ಲಿ ಲೋನ್ ಕೊಡ್ತಾರೆ.
ನಿಮ್ಗೆ ಬೇಕಾದಷ್ಟು ಲೋನ್ ಸಿಗ್ತದೆ. ಮತ್ತೆ ಅದರಲ್ಲಿ ಕೂಡ ನಿಮಗೆ ಬಡ್ಡಿ ಕೂಡ ಕಡಿಮೆ. ಒಂದು ನೋಡಿ, ಉಳಿತಾಯಕ್ಕೆ ಕೂಡ ಬಡ್ಡಿ ಕೊಡ್ತಾರೆ ಈ ಕಡೆಯಿಂದ ನಿಮ್ಮ ಇದಕ್ಕೆ. ನಿಮ್ಮ ಹಣವನ್ನೇ ನಿಮ್ಗೆ ಬೇಡ, ನಿಮ್ಗೆ ಲೋನ್ ಬೇಡ, ನಿಮ್ಮ ಹಣವನ್ನೇ ನಿಮ್ಗೆ ಜಮಾ ಮಾಡಿ ಅದನ್ನೇ ಲೋನಿನ ಮುಖಾಂತರ ತಗಲಿಕ್ಕೆ ಆಗ್ತದೆ.
ವಾಪಸ್
ನಿಮ್ಗೆ ಖುಷಿ ಬಂದಾಗ ತೆಗಿಬೋದಲ್ಲ.
ತೆಗಿಲಿಕ್ಕೆ ಹೌದು.
ಇಲ್ಲಿ ಇವ್ರು ನೋಡಿ ಆರು ತಿಂಗಳಾದ್ರೂ ಕೊಡ್ ಕೊಡುದಿಲ್ಲ.
ಅಲ್ಲ, ಕೊಡುದಿಲ್ಲ. ಆರು ತಿಂಗಳಲ್ಲ, ಎಂಟು ತಿಂಗಳಾಯ್ತು ಈಗ ಅವನಿಗೆ ಕೊಡ್ಲೇ ಇಲ್ಲ.
ಅದು ಕೊಡುವುದಿಲ್ಲ,
ಉಳಿತಾಯದ ಹಣ ನಿಮ್ಮಲ್ಲಿ
ಎಂಟು ತಿಂಗಳಾಯ್ತು. ಹಾಗೆ ಎಷ್ಟು ಜನಕ್ಕೆ ಹಾಗೆ ಮಾಡಿರ್ಬೇಕು.
ಅದಕ್ಕೆ ಬಡ್ಡಿ ಇಲ್ಲ, ಏನಿಲ್ಲ, ನಮ್ಗೆ ಬೇರೆ ಇಲ್ಲ.
ಇದರಲ್ಲಿ ನಿಮ್ಗೆ ಬಡ್ಡಿ ಕೊಡ್ತಾರೆ.
ಅದು ಅಲ್ಲಿ ಎಲ್ಲಿ ಕೊಡ್ತಾರೆ.
ಯಾವ್ದ್ರಲ್ಲಿ? ಇಲ್ಲಿ ಕೊಡ್ತಾರೆ ಬಡ್ಡಿ ನಿಮ್ಗೆ.
ಹ್ಞೂ
ಯಾವ್ದ್ರಲ್ಲಿ ನಿಮ್ಮ ಈಗ ಇದು ಬ್ಯಾಂಕಲ್ಲಿ ನೀವು ಬೇರೆ ಮಾಡಿದ್ರೆ ಅದಕ್ಕೆ ಬಡ್ಡಿ ಕೊಡ್ತಾರೆ.
ಹೌದು,
ಅದು ಕೂಡ ನೋಡಿ, ಇಪ್ಪತ್ತು ವರ್ಷ ನೀವು ಇಪ್ಪತ್ತು ರೂಪಾಯಿ ಕಟ್ಟಿ ಇಪ್ಪತ್ತು ಇಪ್ಪತ್ತು ವರ್ಷ ಆದ ಕೂಡಲೇ ಅದಕ್ಕೆ ಅರವತ್ತು ಸಾವಿರ ಬಡ್ಡಿ ಕೊಡ್ತಾರೆ.
ಕೊಡ್ತೇವೆ,
ನೋಡಿ,
ಇಪ್ಪತ್ತು ವರ್ಷಕ್ಕೆ ಅರವತ್ತು ಸಾವಿರ ಲೆಕ್ಕ ಮಾಡಿ. ಇವರು ನೀವು ಇಪ್ಪತ್ತು ವರ್ಷ ಮಾಡಿದಕ್ಕೆ ನಿಮ್ಗೆ ನೀವು ಎಷ್ಟು ಕಟ್ಟಿದ್ದೀರಾ ಅದೇ ಹಣವನ್ನು ರಿಟರ್ನ್ ಕೊಡ್ತಾರೆ, ಒಂದು ರೂಪಾಯಿ ಕೊಡೋದಿಲ್ಲ.
ರಿಟರ್ನ್ ಕೊಡುದು, ಒಂದು ರೂಪಾಯಿ ಕೊಡುದಿಲ್ಲ.
ಇವರು ನೋಡಿ ನಮ್ಮ ಹಣವನ್ನು ತಗೊಂಡೋಗಿ ಇವರು ಫಿಕ್ಸಲ್ಲಿ ಹಾಕಿದ್ದಾರೆ.
ಹಾ,
ಯಾವಾಗ ಅವತ್ತು ಇವರು ಸೊಸೈಟಿಯಲ್ಲಿ ಅಕೌಂಟ್ ಮಾಡಿ ಕೊಟ್ಟರು ಫಸ್ಟಿಗೆ, ಆ ಹಣವನ್ನು ಎಲ್ಲ ಹಣವನ್ನು ತಗೊಂಡೋಗಿ ಫಿಕ್ಸಲ್ಲಿ ಹಾಕಿದ್ದಾರೆ. ಈಗ ಇವರು ಎಂತ ಮಾಡಿದ್ದಾರೆ, ಅಲ್ಲಿ ಫಿಕ್ಸಲ್ಲಿ ಇದ್ದ ಹಣ ಹಾಗೆ ಉಂಟು. ಈಗ ನಮ್ಮ ಹಣವನ್ನು ಉಳಿತಾಯದ ಹಣವನ್ನು ಈಗ ಅವರು ಎಲ್ಲರಿಗೆ ಇದು ಕೊಡ್ತಾ ಇದ್ದಾರೆ. ಯಾಕೆ ಲೋನ್ ಕೊಡ್ತಾ ಇದ್ದಾರೆ. ಅವರು ನಿಮ್ಮ ಹತ್ರ ಹೇಳ್ತಾರೆ ನಿಮಗೆ ಲಾಭಾಂಶ ಕೊಡ್ತೇನೆ ಅಂದ್ರೆ, ಲಾಭಾಂಶ ಯಾವುದನ್ನು ಕೊಡೋದು ಗೊತ್ತು ನಿಮಗೆ?
ಹೌದಾ,
ಅವರು ಕೊಡೋದು ನಿಮ್ಮ ಉಳಿತಾಯದ ಹಣವನ್ನೇ ನಿಮಗೆ ಕೊಡ್ತಾರೆ.
ಕೊಡ್ತೇವೆ ಕೊಡ್ತೇವೆ
ಅದು ಹದಿನಾಲ್ಕು ಹದಿನಾಲ್ಕೂವರೆ ಪರ್ಸೆಂಟ್ ನಿಮಗೆ ಅವರು ಬಡ್ಡಿ ತಗೊಳ್ತಾರೆ.
ಕೊಡ್ತೇವೆ.
ನಿಮಗೆ ಅದರಲ್ಲಿ ಒಂದು ಪರ್ಸೆಂಟ್ ನಿಮ್ಗೆ ಕೊಡ್ತಾರೆ, ಹದಿಮೂರುವರೆ ಪರ್ಸೆಂಟ್ ಅವರಿಗೆ. ಯಾರ ಹಣ ಯಾರ್ದು? ನಿಮ್ಮ ಹಣ.
ನಮ್ಮ ನಮ್ಮ ಹಣ.
ನಿಮ್ಮ ಹಣದಲ್ಲಿ ಅವರು ದೊಡ್ಡ ಜನ ಆಗುದು ಯಾಕೆ?
ಅದೇ ಅದೇ ನಾವು ಈಗ.
ಬೇಕಾ ನಮ್ಗೆ ಇಂಥದ್ದು ಬೇಕಾ? ಬೇಡ. ನಿಮ್ಮ ನೀವು ಉಂಟಲ್ಲ, ಇವತ್ತಿನಿಂದ ಇವತ್ತೇನು ಸ್ಟಾರ್ಟ್ ಮಾಡಿ, ಇವತ್ತಿನಿಂದ ನೀವು ಸೊಸೈಟಿಗೆ ಹಣ ಕಟ್ಟುದು ಬೇಡ.
ಆಯ್ತು
ಅವ್ರದ್ದು ಅಲ್ಲಿಗೆ ಕೇಸ್ ಇದೆ, ಆ ಕೇಸ್ ಎಲ್ಲ ಕ್ಲಿಯರೆನ್ಸ್ ಆಗಲಿ, ಆಮೇಲೆ ಕಟ್ಟುವ.
ಆಯ್ತು,
ಮತ್ತೆ ನೋಡ, ಮತ್ತೆ ನಮ್ಮ ಸೌಜನ್ಯರಿಗೆ ಒಂದು ನ್ಯಾಯ ಸಿಗಬೇಕು.
ಹೌದು,
ಅಲ್ಲಿ ಎಷ್ಟೋ ಎಷ್ಟೋ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ್ದಾರೆ, ಅದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು.
ಸತ್ ಹಾಂ ಹಾಂ, ಹೌದು
ಅಲ್ಲಿ ನಮ್ಮ ಅಣ್ಣ ಒಬ್ಬರು ಬೊಬ್ಬೆಡ್ತಾ ಇದ್ದಾರೆ,
ಹೌದು, ಇಷ್ಟರವರೆಗೆ ಸಿಕ್ಕಲಿಲ್ಲ, ನ್ಯಾಯ ಸಿಕ್ಕಲಿಲ್ಲ.
ಎಷ್ಟು ಹನ್ನೆರಡು ವರ್ಷ ಆಯ್ತು.
ಹೌದು, ಸಿಕ್ಕಲಿಲ್ಲ.
ಅವರಿಗೂ ಕೂಡ ಹೆಣ್ ಹೆಂಡತಿ ಮಕ್ಕಳಿದ್ದಾರೆ.
ಹೌದು
ಅವರ ಹೆಂಡತಿ ಮಕ್ಕಳನ್ನು ಯಾರ್ಯಾರಿಗೆ ಕಟ್ಟಿಕೊಟ್ಟಿದ್ದಾರೆ?
ಹೌದು
ಅಷ್ಟಲ್ಲ, ನನ್ನ ಹೆಂಡತಿಯನ್ನು ಯಾರ್ಯಾರಿಗೆ ಕಟ್ಟಿಕೊಟ್ಟಿದ್ದಾರೆ ಗೊತ್ತುಂಟಾ?
ಹೌದು.
ನಾನು ಯಾರಿಗೆ ಅನ್ಯಾಯ ಮಾಡಲಿಲ್ಲ. ನಾನು ಒಂದು ಒಂದೇ, ನಾನು ಎಲ್ಲ ಮನೆಯದ್ದು ಎಲ್ಲ ಕಣ್ಣೀರನ್ನು ಒರೆಸಲಿಕ್ಕೆ ಬಿಟ್ಟು ಬಂದಿದ್ದೇನೆ ಬಿಟ್ಟರೆ ನಾನು ಏನು ಅನ್ಯಾಯ ಮಾಡ್ಲಿಕ್ಕೆ ಯಾರಿಗೆ ಮಾಡಲಿಲ್ಲ.
ಅದಲ್ಲ, ನಾವು ಫೋನ್ ಮಾಡಿದ್ದಕ್ಕೆ ನೀವು ಬಂದದ್ದು ಹೊರತು.
ಇವತ್ತು ನಿಮ್ಮ ಮನೆಗೂ ಕೂಡ ಅದೇ ಅದೇ ಇವತ್ತು ನಿಮ್ಮ ಮನೆಗೂ ಕೂಡ ಬಂದದ್ದು ಇಷ್ಟೇ.
ನಾವು
ಇವತ್ತು ಕೂಡ ನನಗೆ ಹೋಗಿ ಇಲ್ಲಿಗೆ ಮುಗಲಿಲ್ಲ, ಇನ್ನೊಂದು ಐದು ಆರು ಜಾಗಕ್ಕೆ ಹೋಗ್ಲಿಕ್ಕೆ ಉಂಟು. ಒಂದು ಇಪ್ಪತ್ತು ಇಪ್ಪತ್ತೈದು ಸಂಘ ಉಂಟು ಇವತ್ತು ನಿಲ್ಲಿಸಲಿಕ್ಕೆ.
ಹೌದು ಹೌದೌದು
ನಾವು ನಾವು ಖರ್ಚು ಮಾಡ್ಕೊಂಡು ಹೋಗುದು, ನಮ್ಗೆ ಯಾರು ದುಡ್ಡು ಕೊಡೋದು?
ಹೌದು.
ಯಾರ ಕೈಯಿಂದ ಹಣ ತಗೊಳ್ಳಿಲ್ಲ, ತಗೊಳ್ಳುವುದು ಕೂಡ ಇಲ್ಲ, ನಂಗೆ ಬೇಡ.
ಹೌದು,
ಆದ್ರೆ ನಿಮ್ಮ ಮನೆಗೆ ನಾವು ಬಂದು ಒಂದು ಏನಾದ್ರು ಕೆಲಸ ಮಾಡಿ ನೀವು ಒಂದು ಒಳ್ಳೇದಾದ್ರೆ ನಂಗೆ ಅಷ್ಟು ದೇವರಾದ್ರೆ ಏನೋ ಫಲ ನಮಗೆ ಕೊಡ್ತಾರೆ ಅಷ್ಟೇ.
ಅದು ಆಯ್ತು, ಅದು
ಇದೇ ನಿಮ್ಮ ಹತ್ರ ಹೇಳೋದು. ನೀವು ಕೂಡ ಇವತ್ತಿನಿಂದ ನಿಮ್ಮ ಹತ್ರ ಎಲ್ಲರ ಹತ್ರ ಹೇಳೋದು, ನಿಮ್ಮ ಬೇಡದ ವಿಷಯ ಬೇಡ ನಿಮ್ಗೆ.
ಬೇಡ, ಹೌದು ಹೌದೌದು,
ಇನ್ನು ನಾನು ಆತ್ಮಹತ್ಯೆ ಮಾಡ್ತೇನೆ, ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ನಾನಿನ್ನು ನಮ್ಮ ಮಕ್ಕಳಿಗೆ ನಾನು ಸಾಯ್ತೇನೆ ಅಂತ ಅದೊಂದು ಬೇಡ ನಿಮ್ಗೆ.
ಹಾಂ
ನೋಡಿ, ನಾನು ಎಷ್ಟು ವಿಡಿಯೋ ಬರ್ತದೆ, ನನ್ನ ಎಷ್ಟು ವಿಡಿಯೋ ಬರ್ತದ ಅದರಲ್ಲಿ ಅಷ್ಟೇ ಅಷ್ಟೇ ನನಗೆ ಕಾಲ್ ಬರ್ತದೆ.
ಹಾಂ,
ಇವತ್ತು ಕಡಿಮೆ ಅಂದ್ರೆ ನಿನ್ನೆ ಸಾಯಂಕಾಲದಿಂದ ಇವತ್ತಿನ ತನಕ ಸಾಧಾರಣ ಒಂದು ಇನ್ನೂರು ಸಂಘದ ಕಾಲ್ ಬಂದಿದೆ ಇವತ್ತಿನ, ನಿನ್ನೆ ಸಾಯಂಕಾಲದಿಂದ ಇವತ್ತಿನ ಬೆಳಿಗ್ಗೆನವರೆಗೆ.
ಹೌದು, ಹ್ಞೂ
ಅದಕ್ಕೆ ಈಗ ಕೆಲವರಿಗೆ
ಅವರು ಇನ್ನೂರು ಕಾಲ್ ಬಂದಿದೆ ಅಂತ ಹೇಳಿದ್ರೆ ಅಷ್ಟು ಎಲ್ಲ ಮಾತಾಡ್ಲಿಕ್ಕೆ ಆಗ್ತದೆ ಅಂತ ಕೇಳ್ತಾರೆ ಕೇಳುವವರು.
ಹಾಂ.
ಅಲ್ಲಲ್ಲ ಅಲ್ಲ ಕಾಲ್ ಬಂದಿದೆ, ನಾನು ಹೇಳ್ತೇನೆ, ಮಾತಾಡ್ತೇನೆ ಈಗ. ನನ್ನ ಗ್ರೂಪ್ ಉಂಟು ಬೇಕಾದ್ರೆ, ನನ್ನ ಹತ್ರ ರೆಕಾರ್ಡಿಂಗ್ ನಾನುಂಟಲ್ಲ, ಎಲ್ಲ ಮೊಬೈಲ್ ನಂಗೆ ಬಂದ ಕಾಲ್.
ನೋಡಿ, ಮೊನ್ನೆ ನೀವು ಒಂದು ಹೇಳಿದ್ರಲ್ಲ, ಇಪ್ಪತ್ತು ಸಾವಿರ ಕಟ್ಟಿದ್ರೆ ಎಂಬತ್ತು ಸಾವಿರ ಸಿಗ್ತದೆ, ಅದು ಹೇಗೆ ಕೊಡ್ತಾರೆ ಅಂತ ಇವ್ರು ಹೇಳ್ತಾರೆ.
ಹಾ ಹಾ
ನೋಡಿ, ಏಳು ವರ್ಷಕ್ಕೆ ನಾವು ಕಟ್ಟಿದ ದುಡ್ಡು ಡಬಲ್ ಆಗ್ತದೆ ವಾಪಸ್.
ಹೌದು ಹೌದು
ಏಳು ನೋಡಿ, ಇಪ್ಪತ್ತು ಸಾವಿರ ಕಟ್ಟಿದ್ರೆ ಏಳು ವರ್ಷ ಆಗುವಾಗ ನಲವತ್ತು ಸಾವಿರ ಆಯ್ತು.
ಹಾ ಹೌದು
ನಲವತ್ತು ಸಾವಿರದ್ದು ಏಳು ವರ್ಷ ಹದ್ನಾಲ್ಕು ವರ್ಷ ಆಗುವಾಗ ಎಂಬತ್ತು ಸಾವಿರ ಆಯ್ತಲ್ಲ ಆಯ್ತಲ್ಲ ಅಲ್ಲಿ ಯಾವುದೇ ಯಾವುದೇ ಬ್ಯಾಂಕ್ ಅಲ್ಲಿ ನೋಡಿ, ಏಳು ವರ್ಷಕ್ಕೆ ನಿಮ್ಮ ದುಡ್ಡು ಡಬಲ್ ಆಗ್ತದೆ.
ಎಂಬತ್ ಆಯ್ತು, ಹೌದು ಅಥವಾ ಹೌದೌದು. ಅಲ್ಲ ಅಲ್ಲ, ಬ್ಯಾಂಕಿನ ಮ್ಯಾನೇಜರೇ ಹೇಳಿದ್ದು, ನಾನಲ್ಲ.
ಹಾ ಹಾ ಮತ್ತೆ ಅವರು ಅವ್ರು ಯಾವ ತರ ಲೆಕ್ಕ ಕೇಳ್ತಾ ಇದ್ದಾರೆ?
ಹಾ
ಇಪ್ಪತ್ತು ಸಾವಿರಕ್ಕೆ ಎಂಬತ್ತು ಸಾವಿರ ಯಾವ ಬ್ಯಾಂಕ್ ಅಲ್ಲಿ ಕೊಡ್ತಾರೆ?
ಅಂದ್ರೆ ಅವರು
ಅಲ್ಲ ಮತ್ತೆ ಅಲ್ಲ
ಅಲ್ಲ, ಇಪ್ಪತ್ತು ವರ್ಷಕ್ಕೆ
ಕೊಡುದಿಲ್ಲಲ್ಲ, ಅವರು ಕೊಡುದಿಲ್ಲಲ್ಲ, ಹಾಗೆ
ಸರ್,
ಇಪ್ಪತ್ತು ವರ್ಷಕ್ಕೆ ಹೇಳುದು ನಾವು.
ಹಾಗೆ
ಅಲ್ಲ ಅದಲ್ಲ ಸರ್, ಹಾಗಾದ್ರೆ ಅವರ ಹಣಕ್ಕೆ ಹೇಗೆ ಇಪ್ಪತ್ತೆಂಟು ಪರ್ಸೆಂಟ್ ಬಡ್ಡಿ ಸಿಗೋದು ತಗೊಳ್ಳುದು ಅವರು?
ಹೌದೇ, ನಾವು ಹೇಗೆ ಹೇಗೆ ಸಿಗ್ತದೆ?
ಅವರ ಹಣಕ್ಕೆ ಇಪ್ಪತ್ತೆಂಟು ಪರ್ಸೆಂಟ್ ಬಡ್ಡಿ ಹೇಗೆ ತಗೊಳ್ಳುದು ಅವರು?
ಹೌದು.
ಅದಕ್ಕೆ ಉತ್ತರ ಕೊಡ್ಲಿ ಅಲ್ಲ ಬದ್ಲಿ ಫಸ್ಟಿಗೆ. ಇವರು ಹದಿ ಹದಿನಾಲ್ಕೂವರೆ ಪರ್ಸೆಂಟ್ ಅಂತ ಹೇಳಿ ನಮ್ಮ ಕೈಯಿಂದ ಇವರು ಮೂವತ್ತು ಇಪ್ಪತ್ತೆಂಟು ಪರ್ಸೆಂಟ್ ಬಡ್ಡಿ ತಗೊಳ್ತಾರೆ. ನಾನು ಲೆಕ್ಕ ಮಾಡಿದ್ದೇನೆ. ನಿನ್ನೆ ರಾತ್ರಿ ಒಂದು ಸೇವಾ ಪ್ರತಿನಿಧಿ ನನಗೆ ಕಾಲ್ ಮಾಡಿದ್ರು. ಅವರು ನನ್ನ ಹತ್ರ ಕೇಳಿದ್ರು, ಸರ್ ನಮ್ಗೆ ಇಷ್ಟಿಷ್ಟು ಹಣ ಕಟ್ತೇನೆ, ನಂಗೆ ಸ್ವಲ್ಪ ತಲೆಗೆ ಹೋಗುದಿಲ್ಲ, ಇದು ಹೇಗೆ ಹೋಗ್ತದಂತೆ. ಅವರು ಲೆಕ್ಕ ಮಾಡುವಾಗ ಹತ್ತು ಹತ್ತು ಸಾವಿರಕ್ಕೆ ಹತ್ತು ಸಾವಿರ ಯಾವುದು ಎಲ್ I C ಇದಕ್ಕೆ ಹದಿಮೂರು ಆ ಹದಿಮೂರು ಸಾವಿರ ಆಗ್ತದೆ. ಹಾಗಾದ್ರೆ ಎಷ್ಟು ಎಷ್ಟಾಯ್ತು ಬಡ್ಡಿ ಅದಕ್ಕೆ ಲೆಕ್ಕ ಹಾಕಿ? ಒಂದು ವರ್ಷಕ್ಕೆ ಹತ್ತು ಸಾವಿರಕ್ಕೆ ಮೂರು ಸಾವಿರ ಬಡ್ಡಿ, ಮೂವತ್ತು ರೂಪಾಯಿ ಆಯ್ತು ಬಡ್ಡಿ. ಹೌದಾ?
ಮೂವತ್ತು ಪರ್ಸೆಂಟ್.
ಸರಿ ಅಲ್ವಾ? ನಾನಲ್ಲ, ನೀವು ಅದನ್ನ ಲೆಕ್ಕ ಮಾಡಿ. ಯಾವುದು ಎಲ್ ಐ ಸಿ ಅನ್ನು ಎಲ್ ಐ ಸಿ ಮಾಡು
ಅದೇ ಯಾರು ಕೂಡ ಲೆಕ್ಕ ಮಾಡ್ಲಿಕ್ಕೆ ಹೋಗುದಿಲ್ಲ
ಯಾರು?
ಅಲ್ಲ, ಅವ್ರು ಲೆಕ್ಕ ಮಾಡ್ಲಿಕ್ಕೆ
ಅಲ್ಲ. ನಿನ್ನೆ
ಬಾಯಲ್ಲಿ ಹೇಳುದಷ್ಟೇ.
ಸಹ ಅಲ್ಲ, ನಾವು
ಸೇವಾ ಪ್ರತಿನಿಧಿ ನಂಗೆ ಕಾಲ್ ಮಾಡಿ ನಿನ್ನೆ
ಲೆಕ್ಕ ಮಾಡಿದಾಗ ನೋಡಿ, ಈಗ ಈಗ ಅವರಿಗೆ ಗೊತ್ತಾಯ್ತಲ್ಲ
ಹಾ ಅಲ್ಲ, ಲೆಕ್ಕ ಮಾಡಿದಾಗ ಅವ್ರು ಅದಕ್ಕೆ ಒಂದು ಬೇರೆನೇ ಹೇಳ್ತಾರೆ.
ನಿನ್ನೆ ನಿನ್ನೆ ನನಗೆ ಸೇವಾ ಪ್ರತಿನಿಧಿ ಕಾಲ್ ಮಾಡಿದ್ರು ನಿನ್ನೆ.
ನಾವು ಲೆಕ್ಕ ಮಾಡಿ ಕರೆಕ್ಟ್ ಲೆಕ್ಕ ಹೇಳಿದ್ರೆ ಅವರೇ ಒಂದು ಬೇರೆನೇ ಲೆಕ್ಕ ಹೇಳ್ತಾರೆ.
ಹೌದಾ?
ಆಗ ನಾವು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಹಾಗೆ ಮಾಡ್ಬೇಕು ಅಂದ್ರೆ.
ನೋಡಿ, ನೀವು ಅವ್ರು ಹೇಳಿದ್ರಲ್ಲ ಎಂಟು ತಿಂಗಳಾಯ್ತು ತೀರ್ಕೊಂಡಿದ್ದಾರೆ.
ಹಾ ಹೌದು,
ಆ ಪಿ ಆರ್ ಕೆ ಪ್ರಗತಿ ರಕ್ಷಾ ಕವಚ ನೋಡಿ, ಒಂದು ಲಕ್ಷಕ್ಕೆ ಒಂದು ಸಾವಿರ ವರ್ಷಕ್ಕೆ ತಗೊಳ್ತಾರೆ ಅವರು.
ಹಾ ತಗೊಳ್ತಾರೆ,
ಒಂದು ಲಕ್ಷ ಇವರು ಹೇಳ್ತಾರೆ ನಲವತ್ತು ಲಕ್ಷ ಜನ ಇದ್ದಾರೆ ಅಂತ.
ಹೌದು,
ನಲವತ್ತು ಲಕ್ಷಕ್ಕೆ ನಲವತ್ತು ಲಕ್ಷ ಜನಕ್ಕೆ ಒಂದು ಸಾವಿರದಾಗಿ ನಾಲ್ನೂರು ಕೋಟಿ ರೂಪಾಯಿ ದುಡ್ಡು ಕಲೆಕ್ಷನ್ ಆಯ್ತು.
ಕಲೆಕ್ಷನ್ ಆಯ್ತು, ಅದು
ಎಲ್ಲಿ ಎಲ್ಲಿ ಹೋಗ್ತದೆ ಈ ದುಡ್ಡು?
ಅಲ್ಲ, ಪಿ ಆರ್ ಕೆ ನಿಜವಾದ ಲೆಕ್ಕ ಹೇಗೆ ಅಂದ್ರೆ, ಪಿ ಆರ್ ಕೆ ಅಂದ್ರೆ ಅವರು ತಕೊಂಡ ಲೋನ್ ಎಷ್ಟು ತಕೊಂಡಿದಾರ ಆ ಹಣ ರಿಟರ್ನ್ ಕೊಡ್ಬೇಕು ಲೆಕ್ಕದಲ್ಲಿ ಒಂದು. ಎರಡನೇದಾಗಿ ಕಟ್ಟಿದ ಹಣ ಕೂಡ ರಿಟರ್ನ್ ಕೊಡ್ಬೇಕು ಲೆಕ್ಕ.
ಕೊಡ್ಬೇಕು,
ಇವರು ಕೊಡುದೆ ಅಂತ ಗೊತ್ತುಂಟ, ನಾವು ಅವರು ಸತ್ತ ಮೇಲೆ ಎಷ್ಟು ಹಣ ಕಟ್ಟಿದೇವಾ ಆ ಹಣವನ್ನು ಮಾತ್ರ ರಿಟರ್ನ್ ಕೊಡುದು.
ಕಟ್ಟಿದ್ದೇವೆ ಅದನ್ನು ಮಾತ್ರ. ಹಾ ರಿಟರ್ನ್ ಕೊಡುದು.
ನಂತರ ಕಟ್ಟಿದ ಹಣ
ಹಾ ನಂತರ ಕಟ್ಟಿದ್ದೇವೆ,
ಆ ಅದು ಮಾತ್ರ, ಬಾಕಿ ಕೊಡುದಿಲ್ಲ. ನೋಡಿ ಇವರು ಎಷ್ಟು ಬುದ್ಧಿವಂತರು ನೋಡಿ.
ಅದೇ ಎಂಟು ತಿಂಗಳಾದ್ರೂ ಕೊಟ್ಟಿಲ್ಲ ಅಂತಲ್ಲ,
ಹೌದು ಅಲ್ಲ, ಕೊಟ್ರೆ
ಕೊಡ್ಲಿಲ್ಲ.
ಮತ್ತೆ ಯಾಕೆ ಕಟ್ಟಬೇಕು ನೀವು?
ಇನ್ನು ಈ ಇನ್ನೂರು ಅಲ್ಲ ಕಟ್ಟೋದಂದ್ರೆ ಈಗ ಏನು ಗೊತ್ತಾ? ಮೊನ್ನೆಯಿಂದ ನಾವು ಸ್ವಲ್ಪ ಫೋರ್ಸ್ ಮಾಡಿದ್ವಿ ಅಲ್ಲ, ನಿಮ್ಮ ಹತ್ರ ಎಲ್ಲ ಹೇಳಿ ಸ್ವಲ್ಪ ಮಾತಾಡಿ, ನಾವು ಹಣ ಕಟ್ಟುದಿಲ್ಲ, ಅವನಿಗೆ ಹಣ ಎಂಟು ತಿಂಗಳಾಯ್ತು, ಅವನಿಗೆ ಸಿಕ್ಬೇಕಂತ ಹೇಳಿದೆ ನಾನು.
ಹ್ಮ್
ಅದಕ್ಕೆ ಈಗ ಮೊನ್ನೆಯಿಂದ ಹೇಳ್ತಿದ್ದಾರೆ ಅದು ಬರ್ತದೆ, ಈ ಕಟ್ಟುದು ಬೇಡ ಅಂತ. ಒಂದ್ ಎರಡು ವಾರದಿಂದ ಅವ್ರ ಹತ್ರ ಈಗ ಹಣ ತಗೊಳ್ಳೋದಿಲ್ಲ.
ಅಲ್ಲ, ಬ ಬರ್ಲಿ ಬಂದ್ರೆ ಬಡವರಲ್ಲ,
ಹಾ ಬರ್ ಹಾ ಅಲ್ಲಿ ಬರ್ತಾ ಉಂಟು, ಅದು ಬರ್ತಾ ಉಂಟು, ಸ್ವಲ್ಪ ದಿನ ಆಗ್ತದೆ. ನಾನು ಇ- ಇವತ್ತು ಸಹ ಕೇಳಿದೆ ಅವರ
ಅದು ಇಲ್ಲಿ ಯಾವ
ಅದು ಬರುದು
ಹತ್ರ, ಅದು
ಲೋಕದಿಂದ ಬರುದು?
ಅಲ್ಲ, ಅದು ಬರುದು ಚಂದ್ರಲೋಕದಿಂದ.
ಎಲ್ಲಿಂದ ಬರುದು, ಅದು ಯಾಕೆ ಬರುದಿಲ್ಲ ಅಂತ.
ಚಂದ್ರಲೋಕದಿಂದ.
ಆ ಇಲ್ಲಿಂದ ಇಲ್ಲಿಂದ ಬರುದಲ್ಲ, ಚಂದ್ರಲೋಕದಿಂದ ಅಲ್ಲಿ ಇಟ್ಟಿದ್ದಾರೆ ಹಣವನ್ನು.
ಹಾ ಹಾ ಅಲ್ಲಿ ಇಟ್ಟಿದ್ದಾರೆ. ಹೌದು,
ಯಾಕಂದ್ರೆ ಇಲ್ಲಿ ಎಲ್ಲರೂ ಇದು ಕಲರ್ ಅಲ್ವಾ, ಎಲ್ಲಿ ಇಲ್ಲಿಂದ ಎತ್ಕೊಂಡು ಹೋದ್ರೆ ಅದಕ್ಕೆ ಅಲ್ಲಿ ಇಲ್ಲ,
ಅದೇ ಸ್ವಿಸ್ ಬ್ಯಾಂಕ್ ಅಲ್ಲಿ ಜಾಗ ಇಲ್ಲ,
ಜಾಗ ಇಲ್ಲ, ಅದೇ
ಅದಕ್ಕೆ ಚಂದ್ರಲೋಕದಲ್ಲಿ ಇಟ್ಟಿದ್ದಾರೆ.
ಹಾ ಅಲ್ಲಿಂದ ಬರ್ಬೇಕಲ್ಲ.
ಅಲ್ಲಿಂದ
ಅದು
ಅದೇ ಹಣ ಬರ್ಲಿಲ್ಲ
ಬರ್ಬೇಕಲ್ಲ,
ಹೋಗಿದ್ದು ಮೊನ್ನೆ ಕಳಿಸಿದ್ದು ಅದು ವಾಪಸ್ ಬರ್ಲಿಲ್ಲ,
ಅಂತೆ.
ಬರ್ಲಿಲ್ಲ,
ಅದು ಅಲ್ಲೇ ಉಂಟಲ್ಲ, ಹಾಗೆ ಬರ್ಲಿಲ್ಲ.
ಅದಕ್ಕೆ ಬರ್ತದೆ, ಕಾಯಿ ಕಾಯಿರಿ ಅವರ ಹತ್ರ ಹೇಳಿ ಬರ್ತದೆ ಅದನ್ನು.
ಅದೇ
ಒಂದು ಇನ್ನೊಂದು ಒಂದು ನಾಲ್ಕೈದು ಒಂದು ಕಡಿಮೆ ಅಂದ್ರೆ ಒಂದು ಎರಡು ಮೂರು ವರ್ಷ ಹೋಗ್ಬೋದು.
ಅಲ್ಲೇ ಅವನು ಬರುಕಿಂತ ಮರದಲ್ಲಿ ಇರುವಾಗನೇ ಒಂದು ಸಾವಿರ ರೂಪಾಯಿಯನ್ನು ಕಟ್ಟಿ ಅಂತ ಹೇಳಿ ತಕೊಂಡು ಹೋದವರು ಅವರು, ಮತ್ತೆ ಇದನ್ನು ಬಿಡ್ತಾರ ಅವರು?
ನನ್ನ ಫ್ರೆಂಡ್ ಒಬ್ರು ಅವರ ಮಿಸಸ್ ತೀರಿ ಹೋದ್ರು. ಅವರಿಗೆ ಕ್ಯಾನ್ಸರ್, ಮೂರು ತಿಂಗಳ ಆಸ್ಪತ್ರೆ ಆಸ್ಪತ್ರೆಯಲ್ಲಿದ್ದು ಅವರಿಗೆ ಸಾಧಾರಣ ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ.
ಹೌದು
ಅವರ ಹೆಂಡತಿ ತೀರಿ ಮನೆ ಹೆಂಡ ಹೆಣವನ್ನು ಕರ್ಕ ತಕೊಂಬಂದು ಮನೆಯಲ್ಲಿ ಸ್ನಾನ ಮಾಡಿಸುವಾಗ ಇದೇ ಸ್ವಸಹಾಯ ಸಂಘದವರು ಬಂದು ಎದುರಲ್ಲಿ ನಿಂತಿದ್ದಾರೆ, ಹೆಣ ಇಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ, ಅಲ್ಲಿ ಸ್ವಸಹಾಯದ ಹಣ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಲೆಕ್ಕ ಮಾಡಿ.
ಹೌದು, ಹಾಗೆ ಮಾಡುವವರು ಅವರು.
ಹ ನನ್ನ ಫ್ರೆಂಡ್ ಇದು, ಬೇರೆ ಯಾರದ್ದಲ್ಲ.
ಅಲ್ಲ ಹಾ ಹಾ
ಅವರು ಹೇಳುವಾಗ ನನಗೆ ಈಗ ಈಗ ಕೂಡ ಅಷ್ಟು ಬೇಜಾರಾಗ್ತದೆ.
ನೋಡಿ, ಅವರ ಸಂಘದಲ್ಲಿ ಇಪ್ಪತ್ತೈದು ಲಕ್ಷ ಲೋನ್ ಇದೆ, ಎಲ್ಲರೂ ನಿಲ್ಸಿದ್ದಾರೆ.
ಹಾ,
ಎಷ್ಟು ಸಮಯ ಸಮಯ ಆಯ್ತು ಅವರು?
ಸಾಧಾರಣ ಎಂಟು ತಿಂಗಳ ಕಳೆಯಿತು.
ಎಂಟು ತಿಂಗಳಾಯ್ತು.
ಹಾ,
ಯಾರ್ದು ಯಾವ್ದೋ ಆಧಾರ್ ಕಾರ್ಡ್ ಬಂದಾಗಿದೆ ಅವ್ರದ್ದು?
ಯಾವ್ದಾಗ್ಲಿಲ್ಲ.
ಹೌದು.
ಹಾ, ಏನಾಗ ಏನಾದ್ರು
ಅದು ಕೂಡ
ಅದು ಅವರು
ಸಮಸ್ಯೆ ಆಗಿದೆ?
ಅದು ಕೂಡ ಲೋನ್ ತಗೊಂಡದ್ದು ಯಾವ ಗೊತ್ತುಂಟಾ?
ಮಾತಾಡುವಾಗ ಹೇಳುದು ಹಾಗೆ ಅಲ್ಲ, ನಿಂದು ಆಧಾರ್ ಕಾರ್ಡ್ ಬಂದ್
ಅಲ್ಲ
ಸುಳ್ಳೆ
ಮಾಡ್ತೇವೆ ನಿನ್.
ಸರಿ,
ಹೇಳುದು, ಏನು ಆಗುದಿಲ್ಲ.
ಹೌದು
ಅವರು ಲೋನ್ ತಗೋ ಹೇಗೆ ಗೊತ್ತುಂಟಾ, ಈ ವಾರ ಲೋನ್ ತಗೊಂಡಿದ್ದಾರೆ, ನೆಕ್ಸ್ಟಿನ ವಾರ ಕಟ್ಟಲಿಲ್ಲ.
ಹಾ
ಲೋನ್ ತಕೊಂಡದ್ದೇ ಕೊಡ್ಲಿಕ್ಕೆ ಕಟ್ಟಲಿಲ್ಲ.
ನೋಡಿ, ಯಾರ್ದಾದ್ರೂ ಒಬ್ಬರದು ಆಧಾರ್ ಕಾರ್ಡ್ ಆಗ್ಲಿ, ಪಾನ್ ಕಾರ್ಡ್ ಆಗ್ಲಿ, ರೇಷನ್ ಕಾರ್ಡ್ ಆಗ್ಲಿ, ಯಾ ಜಾಗ ಏನಾದ್ರು ಏನೋ ಒತ್ತುವರಿ ಮಾಡಿದ್ರೆ ಅವತ್ತೇ ಬಂದ್ ಮುಗೀತು.
ಹಾ ಹಾ
ಹ್ಮ್ ಹೌದೌದು.
ಈಗ ನಾವು ನಿಧಾನಕ್ಕೆ ಬಂದ್ ಮಾಡ್ತಾ ಇದ್ದೇವೆ, ಅವತ್ತು ಒಂದೇ ಸಲ ಬಂದ್ ಮಾಡ್ತಾ ಇದ್ವಿ, ಒಂದೇ ಸಲ.
ಹಾ
ಅಲ್ಲ ಈಗ ಆಯ್ತು, ಇನ್ನು ಈಗ ಉಂಟಲ್ಲ, ಈಗ ಸಾಧಾರಣ ಮುಟ್ಟಿತು.
ಈಗ ಮೂವತ್ತು ಪರ್ಸೆಂಟ್ ಜನ ನಿಲ್ಸಿದ್ದಾರೆ,
ಹೌದು,
ಹೌದು ಅಲ್ಲ
ನಿಮ್ಗೆ ಗೊತ್ತುಂಟಾ? ಮೂವತ್ತು ಪರ್ಸೆಂಟ್ ಜನ ಕಟ್ಟುದನ್ನು ನಿಲ್ಸಿದ್ದಾರೆ.
ಅಲ್ಲ ನಿಲ್ಲಿಸ್ಲಿಕ್ಕೆ.
ನಿಮ್ಮ ಹತ್ರ ಹೇಳುದು ಹೇಗೆ?
ಹಾ
ನಿಮ್ಮ ಹತ್ರ ಹೇಳುದು ನೀವು ಮಾತ್ರ ಕಟ್ಟುದಿಲ್ಲ, ಬೇರೆಲ್ಲ ಕಟ್ತಾರೆ ಅಂತ
ಹ್ಮ್ ಹಾ ಹಾಗೆ ಹಾಗೆ ಹೇಳಿದವರು. ಹೌದು.
ಬೇಡ ನಿಮ್ಗೆ ಮತ್ತೊಂದು ಹೇಳ್ತೇನೆ ನೋಡಿ, ನೀವೀಗ ನಾಲ್ಕು ಜನಕ್ಕೆ ಐದು ಜನ ಇದ್ದೀರಲ್ಲ, ಐದು ಜನರ ಹತ್ರ ಈಗ ನೀವು ಕಟ್ಟದಿದ್ರೆ ನಿಮ್ಮನ್ನು ಕರೆದು ಹೇಳುದು ನೋಡಿ ಅವರೆಲ್ಲ ಕಟ್ಟಿದ್ದಾರೆ, ನೀನೊಬ್ಬ ಮಾತ್ರ ಬಾಕಿ.
ಹಾ ಹಾ ಹೌದೌದು ಹಾಗೆ ಹೇಳಿದ್ರು. ಮೊನ್ನೆ ಹೇಳ್ತಾ ಇದ್ದಾರೆ ಹಾಗೆ ಹೇಳಿದ್ರು, ನೀವು ಅವ್ರು ಕಟ್ಟಲಿಲ್ಲ ಅಂದ್ರೆ ಬೇಡ, ನೀನು ಒಬ್ಬ ಕಟ್ಟು ಅಂತ ಇವನಿಗೆ.
ಹ ಹಾಗಲ್ಲ, ಅವ್ರು ಈಗ ಹೇಳ್ತಾರೆ ನೋಡಿ ಅವರು ಕಟ್ಟಿದ್ದಾರೆ, ನೀನೊಬ್ಬ ಮಾತ್ರ ಬಾಕಿ ಅಂತೇಳಿ.
ಹಾ ಹಾ ಹಾ
ಅವಾಗ ನಿಮ್ಗೆ ಬೇಜಾರಲ್ಲಿ ಅಂತ, ಓ ಇವರು ನಂಗೆ ಮೋಸ ಮಾಡಿದ್ದಾರೆ ಅಂತೇಳಿ ನೀವು ಸುಮ್ಮನೆ ಹೋಗಿ.
ಹಾ ಅದು ಕೇಳಿದ್ರು, ಅದೆಲ್ಲ ಸುಳ್ಳು ಹೇಳುದು, ನೀವು ಕಟ್ಟುದು ಕಟ್ಟಿ, ಅದು ಎಲ್ಲ ಇಲ್ಲ, ಹಾಗೇನಿಲ್ಲ, ನೀವು ಕಟ್ಟಿ ಅಂತ.
ನೋಡಿ ಹೇಳುವಾಗ
ನಾನು ಇವರೆಲ್ಲ ಇದ್ರು ಆಗಲೇ ಕೇಳಿದ್ದು, ಈಗ ಇಷ್ಟು ಗ್ರೂಪನ್ನು ನಿಲ್ಲಿಸಿದ್ದಾರೆ ಅಂತಲ್ಲ, ನೀವು ಅದರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ವಾ, ಅದ್ರ ಬಗ್ಗೆ ಏನಾದ್ರು ನೀವು ಮಾತಾಡ್ಲಿಲ್ವಾ ಅಂತ ನಾನು ಕೇಳಿದೆ. ಯಾರು ಕಟ್ತೀರ, ಎಲ್ಲ ಕಟ್ತಾ ಇದ್ದಾರಲ್ಲಪ್ಪ, ನೀವು ಕಟ್ಟಿ ನೀವು ಕಟ್ಟಿ ಅಂತ ಹಾಗೆ ಹೇಳಿದ್ರು. ನಾ
ನೋಡಿ, ಪುಸ್ತಕ ಅಟ್ಟಿ ಅಟ್ಟಿ ತಗೊಂಡು ಬಂದು ಇಟ್ಟಿದ್ದಾರೆ, ಗೊತ್ತುಂಟಲ್ಲ.
ಎಲ್ಲ ಪುಸ್ತಕ ನನ್ನ ಹತ್ರ ಉಂಟು ಈಗ. ಈಗ ನಾನು ಪುಸ್ತಕ ಮನೆ ಅವ್ರು ಕರೆ, ನೀವೀಗ ಕರೆದಿರಿ, ನಿಮ್ಮ ಮನೆಗೆ ಬಂದಿದ್ದೇನೆ, ನಿಮ್ಮ ಮನೆ ಪುಸ್ತಕ ನಾನು ಹೋಗೋ ತಗೊಂಡು ಹೋಗ್ತೇನೆ, ಎಲ್ಲ ಮನೆ ತಗೊಂಡು ಹೋಗ್ತೇನೆ.
ಹ ಹ ಹೌದು
ಅದು ನನ್ನ ಮನೆಯಲ್ಲಿ ಇಡುವುದಿಲ್ಲ, ನಾನು ಬೇರೆ ಕಡೆಯಲ್ಲಿ ಒಂದು ಜಾಗದಲ್ಲಿ ಇಡ್ತೇನೆ, ಅದನ್ನ ಲೆಕ್ಕ ಮಾಡ್ತೇನೆ, ನಿಮ್ಗೆ ಲೆಕ್ಕ ಕೊಡ್ತೇನೆ, ಅದು ಯಾವ ತರ ಉಂಟು, ಏನೇನೆಲ್ಲ ಡೋಂಗಿ ಮಾಡಿದ್ದಾರೆ, ಎಷ್ಟು ಡೋಂಗಿ ಮಾಡಿದ್ದಾರೆ ಅಂತ ಎಲ್ಲ ಲೆಕ್ಕ ಕೊಡ್ತೇನೆ, ಗೊತ್ತಾಯ್ತಾ?
ಹೌದು ಹ ಹೌದು ಹೌದು
ನೋಡಿ ನಂಗೆ ಅಂತೂ ನನಗೆ ಅಂತೂ ಹೆದರಿಕೆ ಅಂತೂ ಇಲ್ಲ.
ಹೌದು. ಅಲ್ಲ ಸಾಯುದಾದ್ರೆ ಈಗ ನಾವು ಸಾಯಕ್ಕಿಂತ ಅವರು ಲೆಕ್ಕದಲ್ಲಿ ಸಾಯುದಾದ್ರೆ ಸಾಯಲಿ ಬಿಡಿ, ಮಾಡಿ ಸಾಯ್ಬೇಕು ಅದೇ ಅಷ್ಟೇ ನಮ್ದು ಲೆಕ್ಕಾಚಾರ ಹಾಗೆ.
ಇವ ಸಾಯುವಾಗ ಏನಾದ್ರು ಒಳ್ಳೆ ಕೆಲಸ ಮಾಡಿ ಸಾಯುವ ಅಂತ ಅಷ್ಟೇ, ಇವರಾಗೆ ಕೆಟ್ಟ ಕೆಲಸ ಮಾಡಿ ಸಾಯೋದು ಬೇಡ.
ಅಲ್ಲ, ವಸೂಲು ಮಾಡಿ ಲೆಕ್ಕ ತೋರಿಸ್ಲಿ, ಅವರು ಕೇಸ್ ಕ್ಲಿಯರ್ ಆಗ್ಲಿ, ಮತ್ತೆ ನೋಡುವ.
ಹಾ ಹಾ ಸರಿ,
ಹೌದು ಹೌದು.
ಕಟ್ಟೋದು ಕಟ್ಟೋದೇ ನಾವು, ಈಗ ಕಟ್ಟೋದಿಲ್ಲ ಅಷ್ಟೇ.
ಅಲ್ಲ ನಮ್ಗೆ ಬೇಡ, ನಮ್ಗೆ ಅದು ಲೆಕ್ಕಾಚಾರ ಒಂದು ಕರೆಕ್ಟ್ ಕೊಡ್ಲಿ, ನಾವು
ಹಾ ಹಾ ಲೆಕ್ಕಾಚಾರ ಬೇಕು.
ಕ್ಲಿಯರೆನ್ಸ್ ಆಗ್ಬೇಕು
ನಮಗೆ
ಕಟ್ಟುದಾದ್ರೆ ನಾವು ಕಟ್ತೇವೆ.
ಅವರ ಮೇಲೆ ಯಾಕೆ ಕೇಸ್ ಆಗಿತ್ತು
ಅವರು ಕೊಟ್ಟಿದ್ದಾರಲ್ಲ, ಅದು ನಮ್ಗೆ ತಿನ್ನುವುದಿಲ್ಲ.
ಹಾ ಅವ್ರು ಕೊಟ್ಟಿದ್ದಾರೆ ಅಂತಲ್ಲ, ನಮ್ಗೆ ಹಣ ಕೊಟ್ಟಿದ್ದಾರೆ ಅಂದ್ರೆ ನಾವು ಅದನ್ನು ಕಟ್ತೇವೆ ನಾವು.
ನೋಡಿ. ಒಂದ್ ನಿಮಿಷ, ಅವರು ಕೊಟ್ಟದ್ದು ಮತ್ತೊಂದು ಹೇಳ್ತೇನೆ, ಕಟ್ಲಿಕ್ಕೆ ಮತ್ತೊಂದು ನಿಮ್ಗೆ ದಾರಿ ಕೊಡ್ತೇನೆ.
ಹ್ಮ್
ಇವರು ಕಟ್ಲಿಕ್ಕೆ ಹೇಳ್ತಾರಲ್ಲ, ಇದು ಯಾರ ಹಣವನ್ನು ಕಟ್ಟೋದು, ಯಾರ ಹಣವನ್ನು ಕೊಟ್ಟದ್ದು? ನಮ್ಮ ಹಣನೇ ನಮಗೆ ರಿಟರ್ನ್ ಕೊಟ್ಟದ್ದು, ಹೌದಾ?
ಕೊಟ್ಟದ್ದು ಹೌದು.
ಇವರು ಗ್ರಾಮ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿ ಕೊಟ್ಟದ್ದು ಹಣ. ಇವರು ಗ್ರಾ ದೇವ ನೋಡಿ, ಗೌರ್ಮೆಂಟ್ ಇವರಿಗೆ ಗೌರ್ಮೆಂಟ್ಗೆ ಎಂತ ತೋರಿಸೋದು, ನಾವು ಗ್ರಾಮ ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿ ಟ್ರಸ್ಟ್ ಮಾಡಿ ಗ್ರಾಮ ಅಭಿವೃದ್ಧಿ ಮಾಡ್ತೇನೆ. ಇವರು ಗ್ರಾಮ ಅಭಿವೃದ್ಧಿ ಮಾಡಿ ಎಂತ ಮಾಡೋದಂದ್ರೆ ನಮಗೆ ಹಣ ಕೊಡ್ತಾರಲ್ಲ, ಅಲ್ಲಿ ತೋರಿಸೋದಂತ ಗ್ರಾಮ ಅಭಿವೃದ್ಧಿ ಆಗ್ತದ ಅಂತ ಹೇಳಿ. ಇವರು ನಮಗೆ ಹಣ ಕೊಟ್ಟು ನಮ್ಮನ್ನು ಲೂಟಿ ಮಾಡಿ ಗ್ರಾಮವನ್ನೆಲ್ಲ ಕ ಮಗಚಕ್ಕೆ ಬಿಟ್ಟಿದ್ದಾರೆ. ಈಗ ಏನಿಲ್ಲ, ಬಡವರಾಗಿ ಶ್ರೀಮಂತರು ಕೂಡ ಬಡವರಾಗಿದ್ದಾರೆ. ಒಂದು ತುತ್ತು ಅನ್ನ ತಿನ್ಲಿಕ್ಕೆ ಇದು ಯಾರ ಕೈ ಮನೆಯಲ್ಲಿ ಹೋಗಿ ಭಿಕ್ಷೆ ಬಿಡ್ತಾ ಇದ್ದಾರೆ. ಆ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಈ ಧರ್ಮಸ್ಥಳ ಯೋಜನೆ. ಇಂಥ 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 ಸಂಸ್ಥೆ ನಮ್ಗೆ ಬೇಕಾ? ಒಂದು ದ ನಮ್ಮ ನೋಡಿ, ಅಲ್ಲಿ ನಮ್ಮ ನಾವು ಹುಂಡಿಗೆ ಹಾಕಿದ ಹಣ ಇದು ಧರ್ಮಸ್ಥಳದಲ್ಲಿ ಕೊಡ್ತಾರಲ್ಲ ಅದು ನೋಡಿ. ಮತ್ತೊಂದು ಹೇಳ್ತೇನೆ, ನಾವು ಯಾವತ್ತು ಧರ್ಮಸ್ಥಳದ ಹೆಸರು ಹೇಳಿದ್ದು, ದೇವಸ್ಥಾನದ ಹೆಸರು ಯಾವತ್ತೂ ಹೇಳುದಿಲ್ಲ. ನಾವು ಕೊಡೋದು ಧರ್ಮಸ್ಥಳದ ಹಣ ಅಂತ ಅವರು ಕೂಡ ಹೇಳ್ತಾರೆ. ಧರ್ಮಸ್ಥಳದ ಹಣ, ಜೆ ಕ್ಷೇತ್ರದ ಹಣ ಅಂತ ಹೇಳುದಿಲ್ಲ ಅವರು ಕೂಡ. ಹೇಳ್ತಾರ?
ಹೇಳಿ ಅವರು. ಅಲ್ಲ,
ಅದು ಹೇಳುದಿಲ್ಲಲ್ಲ.
ಹಾ, ಅವ್ರು ಹೇಳುದು ಧರ್ಮಸ್ಥಳ ಬೇಕಾದ್ರೆ ನೀವು ಕೇಳಿ, ಬೇಕಾದ್ರೆ ಎಲ್ಲರದ್ದು
ಧರ್ಮಸ್ಥಳದ ಹಣ ಅಂತ ಹೇಳಿ, ಧರ್ಮಸ್ಥಳ ದೇವಸ್ಥಾನ ಹುಂಡಿ ಹಣ ಅಂತ ಅವ್ರು ಹೇಳಿ ಅಲ್ಲ.
ಹೇಳಿ.
ಹಾ,
ಹಾ ಸರಿ, ಹಾಗಾದ್ರೆ ನಾವು ಕಟ್ತೇವೆ, ಕಟ್ಬೋದು ಅದು ಆಗಮೆ, ಹೌದಲ್ವಾ?
ಹೌದು.
ಅದು ಹೇಳುದಿಲ್ಲ, ನಾವು ಧರ್ಮಸ್ಥಳ ಹಣ ಕೊಡುವುದು ಅಂತ ಹೇಳ್ತಾರೆ. ಇದು ನೋಡಿ, ಯಾರ ಹಣ?
ಧರ್ಮಸ್ಥಳ ಯಾರ ಹಣ?
ಧರ್ಮಸ್ಥಳ ಒಂದು ಗ್ರಾಮ ಆಯ್ತು ಅದು,
ಧರ್ಮಸ್ಥಳದಲ್ಲಿ ಏನು ದುಡ್ಡು ಇದು ಮರದಲ್ಲಿ
ಮರವೆಂತ ಮರದ ಹುಳಿ ಉದುರ್ತದ ಅಂತೇಳಿ. ಇವರದು ಇಪ್ಪತ್ತೈದು ಟ್ರಸ್ಟ್ ಉಂಟು. ಇಪ್ಪತ್ತೈದು ಟ್ರಸ್ಟಿಂದ ಇವರ ಹಣ ಇದು ಮಾಡ್ತಾ ಇದೆ. ಈ ದರ ಕ್ಷೇತ್ರಕ್ಕೆ ಬಂದ ಹಣವನ್ನು ಇವರು ಈ ಟ್ರಸ್ಟಿಗೆ ಹಾಕಿ ಟ್ರಸ್ಟಿನ ಮುಖಾಂತರ ಈ ಹಣವನ್ನು ರೊಟೇಷನ್ ಮಾಡ್ತಾ ಇದ್ದಾರೆ. ಅದರಿಂದ ಹಣವನ್ನು ನಮ್ಗೆ ಲೋನ್ ಕೊಡ್ತಾ ಇದ್ದಾರೆ. ನಿಮ್ಗೆ ಎಲ್ಲರಿಗೆ ಅರ್ಥ ಆಗ್ಲಿಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೇನೆ, ಗೊತ್ತಾಯ್ತಾ? ಧರ್ಮಸ್ಥ ಕ್ಷೇತ್ರಕ್ಕೆ ಬಂದ ಹಣವನ್ನು ಇವರ ಧರ್ಮಸ್ಥಳದಲ್ಲಿ ಇವರದು ಇಪ್ಪತ್ತೈದು ಟ್ರಸ್ಟ್ ಉಂಟು. ಇಪ್ಪತ್ತೈದು ಟ್ರಸ್ಟಿಗೆ ಈ ಹಣವನ್ನು ಹಾಕ್ತಾರೆ. ಹಾಕಿ ಈ ಹಣವನ್ನು ಎಲ್ಲ ರೊಟೇಷನ್ ಎಲ್ಲರಿಗೆ ಎಲ್ಲ ಸಂಘಕ್ಕೆ ಕೊಡ್ತಾರೆ. ಮತ್ತೆ ನೋಡಿ, ನಿಮ್ಗೆ ಒಂದು ಸಂಘ, ನಿಮ್ಗೆ ಸಂಘಕ್ಕೆ ನಿಮ್ಮ ಸಂಘಕ್ಕೆ ಹಣ ಕೊಡುವಾಗ ಯಾವ ಬರೋಡಾ ಬ್ಯಾಂಕ್, ಎಸ್ ಬಿ ಐ, ಯಾರೋ ಯಾವುದೋ ಒಂದು ಬ್ಯಾಂಕಿಂದ ಬರ್ತದೆ.
ಹಾ, ನಮ್ಗೆ ಬರೋಡಾ ಬ್ಯಾಂಕ್ ಅಂತ ಹೇಳಿ, ಬರೋಡಾ ಬ್ಯಾಂಕ್.
ನೀವು ಅದು ಹಾ ಹ್ಮ್
ಬರೋಡಾ ಬ್ಯಾಂಕ್ ಇಂದ ಬರ್ತದೆ. ನಿಮ್ಮ ಇದು ಸ್ವಸಂಘದ ಅಕೌಂಟ್ ಯಾವ್ದ್ರಲ್ಲಿ ಉಂಟು?
ಯಾವ್ದ್ರಲ್ಲಿ ಇರುದು
ಅದೇ ನಾನು ಮೊದಲು ನಮ್ಗೆ ಹೇಳ್ತಿದ್ರು, ನಮ್ಮ ಗ್ರೂಪ್ ಒಕ್ಕೂಟ ಮೀಟಿಂಗ್ ಆಗುವಾಗ ನಿಮ್ದು ಅಕೌಂಟ್ ನಂಬರ್ ಯಾವ್ದು ಗೊತ್ತುಂಟಾ ನಿಮ್ಗೆ, ನಿಮ್ದು ಬ್ಯಾಂಕ್ ಯಾವ್ದು ಗೊತ್ತುಂಟಾ ಅಂತ ಕೇಳ್ತಿದ್ರು. ನಮ್ಗೆ ಗೊತ್ತಿರ್ಲಿಲ್ಲ ಯಾವ್ದು ಬ್ಯಾಂಕ್ ಅಂತ, ಯಾವ್ದಂತ ನಿಮ್ದು ಬರೋಡಾ ಬ್ಯಾಂಕ್ ಅಂತ ಹೇಳ್ತಿದ್ರು.
ಅಗತ್ಯ ಇಲ್ಲ.
ನಾನು ಮೊನ್ನೆ ಹೇಳಿದೆ, ನೀವು ಬರೋಡಾ ಬ್ಯಾಂಕ್ ಬರೋಡಾ ಬ್ಯಾಂಕ್ ಅಂತ ಹೇಳಿ ಕೂಗ್ತಿದ್ರಲ್ಲ, ನಮ್ಗೆ ಅದರ ಅಕೌಂಟ್ ನಂಬರ್ ಕೊಡಿ, ನಾವು ಅದಕ್ಕೆ ಹಾಕ್ತೇವೆ, ಹ ಅಲ್ಲಿಂದ ನೀವು ತೀರಿಸ್ಬೋದಲ್ಲ, ನಮ್ಗೆ ಹಾಗೆ ಕಟ್ಲಿಕ್ಕೆ ಆಗುದಿಲ್ಲ. ಬ್ಯಾಂಕ್ ಆದ್ರೆ ಬ್ಯಾಂಕ್ ಸ್ವಲ್ಪ ರಿಯಾಯಿತಿ ಆದ್ರೂ ಕೊಡ್ತದಲ್ಲ, ಹಾ
ಹ್ಮ್ ಹಾ
ತಿಂಗಳಿಗೊಮ್ಮೆ ಆದ್ರೂ
ತಿಂಗಳಿಗೊಮ್ಮೆ ಆದ್ರೂ ಕಟ್ಬೋದಲ್ಲ, ನಮ್ಗೊಂದು ರಿಯಾಯಿತಿ ಕೊಡಿ, ಅದಕ್ಕೆ ಹೋಗುದು. ಅದು ಆಗುದಿಲ್ಲ, ನಿಮ್ಮ ಇದ್ರಲ್ಲೇ ಅಕೌಂಟ್ ಬುಕ್ ಉಂಟು, ನಂಬರ್ ಉಂಟು.
ಅದು ಕೊಡ್ಲಿ, ಅಲ್ಲ ಪುಸ್ತಕ ಕೊಡ್ಲಿ, ನಿಮ್ಗೆ ಅಕೌಂಟ್ ನಂಬರ್ ಬೇಡ.
ಹಾ ಹಾ ಹ್ಮ್
ಪಾಸ್ ಪುಸ್ತಕ
ನಿಮ್ಮ ನಿಮ್ಮ ನೋಡಿ, ನಿಮ್ಗೆ ನೀವು ಐದು ಜನ ಇದ್ದೀರಾ, ಐದು ಜನಕ್ಕೆ ಅಂತ ಹೇಳಿ ಅದರಲ್ಲಿ ನಿಮ್ಗೆ ಒಂದು ಪಾಸು ಪುಸ್ತಕ ಮಾಡಿದ್ದಾರೆ.
ಪಾಸ್ ಪುಸ್ತಕ ಕೊಡ್ಲಿ.
ಆ ಪಾಸು ಪುಸ್ತಕ ನಿಮ್ಗೆ ತಂದು ಕೊಡ್ಲಿ. ಅದು ಕೊಡುದಿಲ್ಲ. ನಾನು ಇವತ್ತು ಮೊನ್ನೆಯಿಂದ ಕೇಳ್ತಾ ಇದ್ದೇನೆ, ಅದು ಕೊಡುದಿಲ್ಲ. ಪಾಸು ಪುಸ್ತಕ ಇದ್ರೆ ಎಲ್ಲ ಕೊಡೋದು. ಅವರು ಪಾಸು ಪುಸ್ತಕ ಕೊಟ್ರೆ ಅವರು ಸಿಕ್ಕಾಕಿ ಬೀಳ್ತಾರೆ.
ಅಲ್ಲ, ನಾವು ಹೋಗಿ ಕೇಳಿದ್ರೆ ಅಲ್ಲಿ ಅವ್ರ ಹತ್ರ ಕೇಳಿ ಅಂತ ಹೇಳ್ತಾರೆ ಬ್ಯಾಂಕಲ್ಲಿ.
ಅಲ್ಲಲ್ಲ, ಪಾಸು ಪುಸ್ತಕ ಅವರು ಕೊಟ್ರೆ ಏನಾಗ್ತದೆ ಅಂದ್ರೆ, ನಾವು ಅದನ್ನು ತಗ ನಮ್ಗೆ ಸಿಕ್ಕಿದ್ರೆ ನಾವು ಅದರಲ್ಲಿ ಈಗ ಚೆಕ್ ಮಾಡಿದ್ರೆ ಉಂಟಲ್ಲ, ಅದರೆಲ್ಲ by salary by salary by salary ಬರ್ತದೆ. ನಾವು ಕಟ್ಟಿದ ಹಾ ಅದರಲ್ಲಿ ನಮ್ಮ ಇವರಿಗೆ ಕೊಟ್ಟ ಇದರಲ್ಲಿ ನಿಮಗೆ ಸ್ಯಾಲ್ರಿ ಅಂತ ಬರುದಿಲ್ಲ.
ಸ್ಟೇಟ್ಮೆಂಟ್
ಹ್ಮ್
ನೀವು ಬ್ಯಾಂಕಿಂದ ಸ್ಟೇಟ್ಮೆಂಟ್ ತಕೊಂಡ್ರೆ, ನೀವು ಕಟ್ಟಿದ ಹಣಕ್ಕೆ ನೀವು ಸ್ಟೇಟ್ಮೆಂಟ್ ತಕೊಂಡ್ರೆ ಅಲ್ಲಿ ಬರೋದು ಸ್ಯಾಲ್ರಿ ಅಂತ ಬರ್ತದೆ ನಿಮ್ಗೆ.
ಹ್ಮ್
ಅದು ಗೊತ್ತು ನಿಮ್ಗೆ?
ಹೌದು, ಅದು ನಮ್ಗೆ ಗೊತ್ತಿಲ್ಲ.
ಸ್ಯಾಲ್ರಿ ನಮ್ಗೆ ತೋರಿಸ, ನಮ್ಮ ಹತ್ರ ಉಂಟು ಎಲ್ಲ.
ಕಟ್ಟಿದ ಹಣ ಸ್ಯಾಲ್ರಿ ಅಂತ ಅಲ್ಲಿ ತೋರಿಸ್ತಾರೆ,
ಹೌದು,
ಅದು ಮರುಪ
ನಿಜವಾಗಿ ಸಾಲ ಮರುಪಾವತಿ ಅಂತ ಬರ್ಬೇಕಲ್ಲಿ.
ಮರುಪಾವತಿ ಬರ್ಬೇಕು. ಹೌದು.
ಅದು ಬರುದಿಲ್ಲ.
ಹಾ.